ವರ್ಷಲಿಂತ ಏನು ಅನ್ಯಾಯ ಮಾಡಿರಲ್ಲ, ಅದು ನೀವು ಸರಿದೂಗಿಸುವತನ ನಮಗ ನಿಮಗ ರಾಜಕೀಯ ತಾಳೆ ಆಗಲ್ಲ. ಯಾರೋ ನಾಲ್ಕು ಮಂದಿ ಮುಖಂಡರು ನಿಮ್ ಜೊತೆ ಸೇರ್ತಿರ್ಬೇಕು, ಮಾಡ್ತಿರ್ಬೇಕು. ನಮ್ಮ ಸಮುದಾಯದ ಪ್ರತಿಯೊಬ್ಬ ಯುವಕನಿಗೂ ಇದು ಏನಪ್ಪಾ ಅಂದ್ರ ಅಷ್ಟಿಷ್ಟು ಘಾಸಿ ಮಾಡಿಲ್ಲ. ಬಹಳ ನೋವಿದೆ. ನಮ್ಮ ಸಾಮಾಜಿಕ ಭದ್ರತೆ ಇಲ್ಲ. ನಮ್ಮವ್ರ ಮ್ಯಾಗ ಆಗೋಷ್ಟು ದೇಶದಲ್ಲಿ ಅಟ್ರಾಸಿಟಿ ಕೇಸ್ ನಮ್ಮವ್ರ ಮ್ಯಾಗ ಆಗೋಷ್ಟು ಯಾರ ಮ್ಯಾಗೂ ಇಲ್ಲ. ಅತ್ಯಧಿಕ ಅಟ್ರಾಸಿಟಿ ಕೇಸ್ ಇರೋದೇ ಕರ್ನಾಟಕದಲ್ಲಿ. ಕರ್ನಾಟಕದಾಗ ಅತ್ಯಧಿಕ ಅಟ್ರಾಸಿಟಿ ಕೇಸ್ ಇರೋದೇ ಕಲಬುರಗಿಯಲ್ಲಿ. ಕಲಬುರಗಿಯಲ್ಲಿ ಅತ್ಯಧಿಕ ಅಟ್ರಾಸಿಟಿ ಕೇಸ್ ಇರೋದು ಇವತ್ತು ಕೋಲಿ ಸಮಾಜದ ಬಂಧುಗಳ ಮ್ಯಾಗ ಅದ. ಇವತ್ತು 100,000 ಮಂದಿ 800 ಮಂದಿ ನಮ್ಮವ್ರು ಸಿಗ್ತಾರ. ಕಾರಣ ಏನು? ಅದು ಹುಡುಕಾಡಿ ನೋಡಿದ್ರೆ ಇವತ್ತಿಗೂ ಅವಕ್ಕೆ ಯಾವುದೇ ಪ್ರೂಫ್ಗಳಿಲ್ಲ. ಇಷ್ಟೊಂದು ನಾವು ಸಾಮಾಜಿಕವಾಗಿ ತುಳಿತಕ್ಕೊಳಪಟ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಜೀವನ ಮಾಡ್ಬೇಕಾಗಿದೆ ಏನು? ಇವತ್ತು ಇನ್ನೊಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಏನಪ್ಪಾ ಅಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಏನಪ್ಪಾ ಅಂದ್ರ ಚುನಾವಣೆ ಸಂದರ್ಭದಲ್ಲಿ ಮೀಸಲಾತಿ ಆಗ್ತದ. ಈ ಸುತ್ತಮುತ್ತ ತಾಲೂಕುಗಳಲ್ಲಿ ಅಲ್ಲಿ ಜನಸಂಖ್ಯೆ ಗಣನೀಯವಾಗಿದ್ರೂ ಕೂಡ ಅಲ್ಲಿ 22 24 ಅದಾವ ಇಲ್ಲಿ ಯಾದಗಿರಿಗೆ. ಅಲ್ಲಿ 24ರದಾಗ 4 ST ಮಾಡ್ಯಾರ. ಇಲ್ಲಿ 55 ಅವ, ಒಂದ್ ST ಇಟ್ರಿ ಇಲ್ಲಿ. ಅದು ಒಯ್ದು ಮತ್ತೆ ಎಲ್ಲೋ ಯಾವ್ದೋ ಒಂದು ಮಹಿಳೆಗೆ ಯಾರು ಇಲ್ಲಾರ್ದಲ್ಲಿ ಯಾವ್ದೋ ಒಂದು ಮೂಲೆ ಕೊಟ್ಟು ಬಿಡ್ತಾರೆ. ಇಷ್ಟೊಂದು ರಾಜಕೀಯವಾಗಿ ತುಳಿಯದ. ನಾವು ಎಲ್ಲೆಲ್ಲಿ ಹೆಚ್ಚಿಗಿವಿ ಆ ಎಲ್ಲಾ ತಾಲೂಕುಗಳು ಮೀಸಲು ಕ್ಷೇತ್ರಗಳಾಗ್ತಾವ. ಉಳಿದ ಕ್ಷೇತ್ರಗಳಂತಂದ್ರೆ ಗೌಡ ಕುಲಕರ್ಣಿಗರು ಒಯ್ದು ಕೊಡ್ತಾರ. ಅದೇ ಜೇವರ್ಗಿ ಅಫಜಲ್ಪುರ್ ಇಲ್ಲಿ ತನಕ ಯಾಕಾಗಿಲ್ರಿ? ಆಗ್ಬೇಕಾಗಿತ್ತಲ್ಲ ಅದನ್ನು. ಅಂದ್ರೆ ನಿಮಗ್ ಭದ್ರತೆ ಬೇಕು, ನಿಮಗ್ ರಾಜಕೀಯ ವ್ಯವಸ್ಥೆಯಲ್ಲಿ ಏನ್ ಬೇಕು ಅದನ್ನು ನಿಮ್ ಮನಸ್ಸಿಗೆ ಬಂದಾಗ ಮಾಡ್ಕೋದು. ಲಾಸ್ಟ್ ಈ ಚುನಾವಣೆ ಆಯೋಗಕ್ಕೆ ಬಿಟ್ಟಿರೋದು ಅವ್ರು ಮಾಡ್ಯಾರಿ, ನಾವೇನ್ ಮಾಡ್ರಿ? ಇವತ್ ಯಾವ ಏನು ಮಾಡ್ಲ, ಅವೆಲ್ಲ ಸ್ಥಾಯಿ ಸಂಸ್ಥೆಗಳು ಸುಮ್ನೆ ನಿರ್ಜೀವ ಆಗಿರ್ತಾವು. ನೀವ್ ಏನ್ ರಿಮೋಟ್ ಕಂಟ್ರೋಲ್ ಮಾಡ್ತೀರಿ ಅದ್ರ ಮ್ಯಾಗ ನಿರ್ಣಯ ಆಗ್ತದ. ಇವತ್ತು ನೋಡಿ, ಆ ಪಾರ್ಟಿದವ್ರು ದುಡ್ಡು ದುಡ್ಡೇ ಸತ್ತು ಹೋಗ್ಯಾರ ನಮ್ಮವ್ರು. ಒಬ್ರು ಏನಪ್ಪಾ ಅಂದ್ರೆ ಅದಕ್ಕೇನು ಜಿಲ್ಲಾ ಪಾರ್ಟಿ ಅಧ್ಯಕ್ಷರಿಲ್ಲ, ತಾಲೂಕು ಅಧ್ಯಕ್ಷರಿಲ್ಲ, ZP ಮೆಂಬರ್ಗಳಂತೂ ಅದ್ರೊಳಗೆ ಇಲ್ಲೇ ಇಲ್ಲ, ZP ಅಧ್ಯಕ್ಷರಂತೂ ಇಲ್ಲೇ ಇಲ್ಲ. ಇಷ್ಟೊಂದು ಕನಿಷ್ಠವಾಗಿ ತುಳಿದು ಇಷ್ಟೆಲ್ಲಾ ಮಾಡಿ ಇವತ್ತಿಗೂ ಕೂಡ ನಮಗೆ ಯಾಮಾರಿಸಿ ನೋಡ್ತಿರಲ್ಲ, ಇದು ಬಹಳ ಏನಪ್ಪಾ ಅಂದ್ರೆ ಆತಂಕಕರ ಬೆಳವಣಿಗೆ ಅದು. ಇದು ಸಮಾಜದ ಪ್ರತಿಯೊಬ್ಬ ಮುಖಂಡ ಹಿರಿಯನವನು ಇದನ್ನು ಗಮನಿಸಬೇಕು. ನಾನು ಸಮಾಜ ಮಾಡ್ತೀನಿ ಅನ್ನೋ ಇದ್ರ ಬಗ್ಗೆ ಗ್ರಹಿಸಬೇಕು. ರಾಜಕೀಯ ಆಮೇಲೆ ಮಾಡೋಣ, ಎಲ್ಲರೂ ಸಮಾಜ ಮಾಡ್ತಾರ, ನಮ್ಮವರು ಸಮಾಜನೇ ರಾಜಕೀಯ ಮಾಡ್ಲಿಕ್ಕೆ ಏನಪ್ಪಾ ಅಂದ್ರೆ ನಿರ್ಧಾರ ಮಾಡ್ತಾರ. ಕೆಲವೊಂದ್ ಕಡೆ ನಮ್ಮ ಸಮುದಾಯದ ಮುಖಂಡರನ್ನೇ ಅವರೇ ನಿರ್ಣಯ ಮಾಡ್ತಾರ, ಇವ್ರು ಈ ಸಮುದಾಯದ ಮುಖಂಡರು ಅಂತೇಳಿ. ಅಂದ್ರೆ ಸಮಾಜವನ್ನು ಯಾರು ಬಲಿ ಕೊಡ್ತಾರ ಅವರನ್ನೇ ಮುನ್ನೆಲೆಗೆ ತರೋದು. ಸಮಾಜವನ್ನು ಯಾರು ಏನಪ್ಪಾ ಅಂದ್ರೆ ಸಂರಕ್ಷಣೆ ನೋಡ್ಕೊತಾರ ಅವ್ರಿಗೆ ಏನಪ್ಪಾ ಅಂದ್ರೆ ಈ ರೀತಿ ಅನ್ಯಾಯಕ್ಕೆ ಒಳಪಡಿಸೋದು. ಇವತ್ತು ಬಾಬುರವರು ನಿರಂತರವಾಗಿ ಇದೇ ಮಾಡಿದ್ರು. ವಿಠ್ಠಲ್ ಅವ್ರ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಅವ್ರ ಕಾರ್ಯಕ್ರಮ ಅವತ್ತೇ ಇರ್ತಿತ್ತು. ಅವ್ರ ಕಾರ್ಯಕ್ರಮಕ್ಕೆ ಧರ್ಮಸಿಂಗ ಸಾಹೇಬರು ಮತ್ತು ಖರ್ಗೆ ಸಾಹೇಬ್ರೇ ಮುಖ್ಯ ಅತಿಥಿಗಳಾಗಿ ಬರ್ತಿದ್ರು. ಇದು ಎಂತ ಹಾಸ್ಯಾಸ್ಪದ ಇದು. ಇದೇ ನಾವು ಸಮಾಜ ಗಮನಿಸಿಲ್ಲ ಅಂತಲ್ಲ, ಗಮನಿಸದ. ಇದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ನಾವು ಇಲ್ಲಿ ತನಕ. ಆದ್ರೆ ನಮಗ ಆ ಸ್ವಾತಂತ್ರ್ಯ ಇಲ್ಲಿ ಇರ್ಲಿಲ್ಲ. ಇವತ್ತು ಹೆಂಗಂದ್ರೆ ನಾವು ಜೀವದ ಹಂಗ ತೋರದ ಮಾತಾಡುವ ಸಂದರ್ಭ ನಿರ್ಮಾಣ ಆಗ್ಯಾವ. ಇವತ್ತ ಸಮಾಜಗಳು ಉಳಿಬೇಕಾಗಿದೆ ಅಂದ್ರೆ ನಮ್ಮ ಪಾಲು ನಾವು ಕೇಳ್ತೀವಿ, ನಿಮ್ಗೆ ಯಾಕೆ ತ್ರಾಸ ಆಗಬೇಕು? ನೀವು ನಿಮ್ ಪಾಲು ತಗೋಬೇಕಾಗಿತ್ತಲ್ಲ.
ನಮ್ ಪಾಲ್ ಕೇಳಿದ್ರೆ ನಿಮ್ಗೆ ತ್ರಾಸ ಆಗ್ತದಂದ್ರೆ ಇದು ಯಾವ ತರ ನಿರಂಕುಶದ ರಾಜಕಾರಣ? ಗಮನಿಸಬೇಕಾಗ್ತದ ಜನ, ಇದನ್ನ ತಾಳೆ ಹಾಕಬೇಕಾಗ್ತದ, ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದ. ನಾವ್ ಎಲ್ಲಿ ತನಕ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳಲ್ಲ, ಎಲ್ಲಿ ತನಕ ನಮ್ಮ ಸಮಾಜದ ಬಗ್ಗೆ ನಾವು ಏನಪ್ಪಾ ಅಂದ್ರೆ ಮುಕ್ತ ದನಿಯಲ್ಲಿ ಮಾತಾಡಕ್ ಸಾಧ್ಯ ಇಲ್ಲ, ಅಲ್ಲಿ ತನಕ ಆಯಾ ಸಮುದಾಯಗಳು ಉದ್ಧಾರ ಆಗಲ್ಲ. ಇವತ್ತು ನಮ್ಮಂತೆ ಬೇರೆ ಸಮುದಾಯಗಳು ಕೂಡ ಇವತ್ತು ಎಲ್ಲ ರೀತಿಯಲ್ಲಿ ಏನಪ್ಪಾ ಅನ್ಯಾಯಕ್ಕೆ ಒಳಗಾಗ್ಯಾವ. ಕಾರಣ ಅವ್ರು ಯಾರ್ಯಾರು ಇವತ್ತು ರಾಜ್ಯ ಮಟ್ಟದಲ್ಲಿ ರಾಜಕಾರಣ ನೋಡ್ತಿರ್ಬೋದು, ಇವತ್ತು ಪ್ರಾದೇಶಿಕ ರಾಜಕೀಯ ನೋಡ್ತಿರ್ಬೇಕು, ನಮ್ಗೆ ಎಲ್ಲೋ ಒಂದ್ ಕಡೆ ಅನುಕೂಲ ಆಗ್ಯದ ಅಂತೇಳಿ ಅವ್ರು ಸುಮ್ಮನೆ ಇರ್ಬೋದು. ಆದ್ರೆ ನಮಗೆ ರಾಜ್ಯದ ರಾಷ್ಟ್ರತನನೇ ಇಲ್ಲಿಲ್ಲ. ದೇಶದಲ್ಲಿ ಏನಪ್ಪಾ ಅಂದ್ರೆ ಗಣನೀಯ ಸಂಖ್ಯೆದಲ್ಲಿ ಇದ್ದೀವಿ, ಕರ್ನಾಟಕದಲ್ಲಿ ಗಣನೀಯ ಸಂಖ್ಯೆದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹುತೇಕ ನಾವೇ ಇದ್ದೀವಿ. 6-7 ಲಕ್ಷ ಜನಸಂಖ್ಯೆ ವೋಟರ್ಸ್ ಇದ್ದು ಇವತ್ತು ಒಬ್ರು ಒಬ್ಬ ಜಡ್ಬಿ ಸಿಗಲ್ರಿ, ಹೋಗಿ ನೋಡ್ರಲ್ಲ. ಇವತ್ತು ಎಲ್ಲಾ ಪಾರ್ಟಿದಲ್ಲಿ ಕಿತ್ತಾಡಿದ್ರು ಒಬ್ಬರೇ ಸುಮ್ಮನೆ ಈ ಹಿಂದುಳಿದ ಸಮುದಾಯದ ಅಂತ ಕೊಡ್ಬೇಕಾಗಿತ್ತು, ಒಂದು ಟಿಕೆಟ್ ಕೊಡ್ಲಿಲ್ಲ. ದೇವೇಂದ್ರಪ್ಪ ಗಾಳಪ್ಪ ಹಿಡಿದು ಇಲ್ಲಿ ತನಕ ಮುಗಿಸ್ಕೊತ್ ಬಂದ್ರಿ. BK Chaudhary ಮುಗೀತು, ಬಿ ನಾರಾಯಣರಾವ್ ಮುಗೀತು. ಮೊನ್ನೆ ಅವ್ರ ಮಿಸ್ಸಸ್ ಒಂದು ಯಾವುದೋ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಒಂದು ಟಿಕೆಟ್ ಕೊಡ್ಬೇಕಾಗಿತ್ತು, ಅವತ್ತು ಅದನ್ನೂ ಕೊಡ್ಲಿಲ್ಲ. ಇದು ಯಾರೂ ಮಾತಾಡಕ್ ಇರಲ್ಲ. ಪಕ್ಷಕ್ಕೆ ದುಡ್ದಿದ್ದು, ಪಾರ್ಟಿಗೆ ದುಡ್ದಿದ್ದು ಅದೇನ್ ಕನ್ಸಿಡರ್ ಇಲ್ಲ. ಎಲ್ಲದಕ್ಕೂ ರೊಕ್ಕನೇ ನಿರ್ಣಯ ಮಾಡ್ತದ. ಓಟ್ ಹಾಕ್ಲಿಕ್ಕೆ ರೊಕ್ಕ ಬೇಕಾಗಲ್ಲ ಸ್ವಾಮಿ. ನಮ್ಮವ್ರ ಓಟ್ ನಿಮ್ ಬಲ್ಲಿ ರೊಕ್ಕ ಇದ್ದಿರ್ಬೋದು, ನೋಟ್ ಇದ್ದಿರ್ಬೋದು, ನಮ್ಮ ಓಟುಗಳು ಇವತ್ತು ನಾವೇನಿವೆಂದು ತೋರಿಸುವ ಸಂದರ್ಭ ಬಂದದ. ಪ್ರತಿ ಹಂತದಲ್ಲೂ ನಮಗ ನಿಮಗ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿರ್ಲಿ, ದ್ವೇಷ ಇರ್ಲಿ, ಏನಿಲ್ಲ. ನೀವು ನಮಗ ಮಾಡಿದ ಅನ್ಯಾಯ ನೀವಾಗೆ ಸುಧಾರಿಸೋ ತನಕ ನಮಗ ನಿಮಗ ರಾಜಕೀಯ ಬಿಕ್ಕಟ್ಟು ಕಟ್ಟಿಟ್ಟ ಬುತ್ತಿ. ನಾವು ನಮ್ಮ ಪಾಲನೆ ಕೇಳ್ತೀವಿ, ಯಾರಿಗೂ ಕೇಳಲ್ಲ. ನೀವು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಏನಪ್ಪಾ ಅಂದ್ರೆ ರಾಜಕೀಯ ರೂಪಿಸ್ಬೇಕಾದ್ರ ಮತ್ತೆ ಏನಪ್ಪಾ ಅಂದ್ರೆ ಅವ್ರು ನಮ್ಮ ಮೀಸಲು ಕ್ಷೇತ್ರಗಳನ್ನ ನಾವು ಮುಕ್ತಗೊಳಿಸ್ರಿ. ಅಫ್ಜಲ್ಪುರ್ ಮುಕ್ತ ಮೀಸಲು ಕ್ಷೇತ್ರ ಮಾಡ್ರಿ, ಜೇವರ್ಗಿ ಮೀಸಲು ಕ್ಷೇತ್ರ ಮಾಡ್ರಿ. ಇವತ್ತೇನಪ್ಪ ಅಂದ್ರೆ ಗೌರ್ಮೆಂಟ್ ಕಲ್ಲಿಂದ ಸತತ 8 ಬಾರಿ ಆಯ್ಕೆ ಆದ್ರಿ. ಇವತ್ತಿನ ಅಲ್ಲಿ ನಮ್ಮ ಜನ ಏನಾನು ಮೊಳಕಾಲ ಮ್ಯಾಗೆ ದೋತ್ರ ಕಟ್ಟ ಅಂತದ, ಅಷ್ಟೊಂದು ಇನ್ನ ಬ್ಯಾಕ್ವರ್ಡ್ ಏರಿಯಾ ಅದ. ಚಿಂಚೋಳಿನ ಅಲ್ಲಿ ಕೇಳಂಗಿಲ್ಲ, ಚಿತ್ತಾಪುರನು ಕೇಳಂಗಿಲ್ಲ. ಸೇಡಮ್ಗೆ 75% ಇವಿ, ಅಲ್ಲಿ ಯಾರೋ ಗೌಡ ಕುಲಕರ್ಣಿಗೆ ಕೊಡ್ತೀರಿ ಅಂತ ಸಾಮಾಜಿಕ ನ್ಯಾಯ ಮಾಡ್ತೀವಿ ಅಂತೀರಿ. ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನ ಪ್ರಸ್ತುತ ಪಡಿಸ್ತೀರಿ. ತಾಳೆ ಇಲ್ಲ ವಿಚಾರಕ್ಕೂ ಆಚಾರಕ್ಕೂ, ನಡೆ ನುಡಿಗೆ ಲಾಟ್ ಆಫ್ ಡಿಫರೆನ್ಸ್ ಅದ. ಈ ಪ್ರಶ್ನೆ ನಮ್ಮವ್ರು ಮೂಲಭೂತವಾಗಿ ಮಾಡಕ್ಕೆ ಯಾರು ತಯಾರಿಲ್ಲ. ನಾವು ಯಾರ ಹಂಗನಾಗೂ ಇಲ್ಲ. ರಾಜಕೀಯ ಮಾಡೋಣ, ನಾವು ಒಬ್ಬರೇ ಮಾಡಲ್ಲ, ಎಲ್ಲಾ ಸಮುದಾಯಗಳು ರಾಜಕೀಯ ಮಾಡ್ತಾವ. ಆದ್ರೂ ಅಲ್ಲಿ ಅತಿ ಹೆಚ್ಚು ಏನಪ್ಪಾ ಅಂದ್ರೆ ಸಮುದಾಯಕ್ಕೆ ಆದ್ಯತೆ ಕೊಡ್ತಾರ. ನಮ್ಮನ್ನ ಹಂಗಿಲ್ಲ, ನಮ್ಮ ಸಮಾಜನೇ ಇವರೇ ನಿಯಂತ್ರಣ ಮಾಡ್ತಾ ಇದ್ದಾರೆ. ಪ್ರಹ್ಲಾದ್ ರಾವ್ ಹತ್ರ ಅದಾರ ಒಬ್ರು, ಅವರು ಅವ್ರ ಹೆಸರೇ ಬೇರೆ ಅದ. ಅವ್ರ ಬಗ್ಗೆ ಏನ ಮುಂದೆ ಬಹಳ ದಿನ ಮಾತಾಡ್ಬೇಕಾಗ್ಯದ. ಅಲಿಯಾಸ್ ಬ್ಯಾರ್ಯಾರ ಅವರು, ಅವ್ರು ನಮ್ಮವ್ರ ಅಲ್ಲ. ಆದ್ರೂ ಅವ್ರು ನಮ್ಮವ್ರ ಹತ್ರ ತಂದು ಕೂತ್ಕೊಂಡು ನಮ್ಮವ್ರು ಸರ್ವನಾಶ ಮಾಡಿಬಿಟ್ರು. ಇವತ್ತು ವಿಠಲ್ ಇರೋರು ರಾಜಕೀಯ ಅಂತ ಹೋಯ್ತು. ವಿಠಲ್ ಇರೋ ನಮ್ಮ ST ಕುರಿತು ಒಂದು ಈ ಭಾಗದ ದೊಡ್ಡ ಸಮಾವೇಶ ಮಾಡ್ಬೇಕು, ನಮ್ಗೆ ಸೋನಿಯಾ ಗಾಂಧಿ ಭೇಟಿ ಮಾಡಿಸಂದ್ರೆ ಮಾಡಿಕೊಳ್ಳಿಲ್ಲ ಇವರೆಲ್ಲ. ನಾವು ಸಂಘಟಕರಾಗಬಾರ್ದು ಅನ್ನೋದು ಈ ಭಾಗದ ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಾಸೆ ಆಗ್ಯದ. ಇದನ್ನ ನಾವು ಖಂಡಿಸ್ತೀವಿ, ಇದು ನಾವು ರಾಜ್ಯಾರೋಷವಾಗಿ ಖಂಡಿಸ್ತೀವಿ, ಬಹಿರಂಗವಾಗಿ ಖಂಡಿಸ್ತೀವಿ. ನಾವು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಹೆಜ್ಜೆ ಹೆಜ್ಜೆಗೂ ನಾವು ಪ್ರಶ್ನೆ ಮಾಡ್ತೀವಿ.
ಇದನ್ನ ಆಗಬಾರ್ದಂದ್ರ ನಾಳೆನೆ ಚುನಾವಣೆ ಮುಗಿದ ತಕ್ಷಣ ಗೆಲ್ಲೋದು ಬಿಡೋದು ಅವ್ರವ್ರ ಭವಿಷ್ಯ. ಕಾಂಪಿಟೇಷನ್ ಅದ. ಚುನಾವಣೆ ಅಂದ್ರೆ ಹೆಂಗ್ ಒಂದ್ ಪೋಸ್ಟಿಗೆ ಅಣ್ಣ ತಮ್ಮ ಎಕ್ಸಾಮ್ ಹೆಂಗ್ ಬರ್ತೀವಿ ಆ ರೀತಿ ಇದು. ಚುನಾವಣೆಗಳನ್ನು ಕಾಂಪಿಟೇಷನ್ ತಿಳ್ಕೊಬೇಕು. ವೈಯಕ್ತಿಕ ತಗೊಂಡು ರಾಜಕೀಯ ಮಾಡೋದು ಅದು ಮೊದಲೇ ಅಂತ. ನಾವು ಏನಪ್ಪ ಅಂದ್ರೆ ಇದ್ರೊಳಗೆ ಏನಪ್ಪ ಅಂದ್ರೆ ನಮ್ಮ ಬೇಡಿಕೆ ಅದ. ದಯವಿಟ್ಟು ನಿಮಗೆ ನಮಗೆ ಒಂದ್ ವೇಳೆ ಕಳಕಳಿ ಇತ್ತಂದ್ರ ನಿಜವಾಗ್ಲೂ ಮಸಳೆ ಕಣ್ಣೀರು ಸುಡ್ಸೋದಲ್ಲಿ ಅಥವಾ ಡೋಂಗಿತನ ಬೇಕಾಗಿಲ್ಲ. ಸುಗ್ರೀವಾಜ್ಞೆ ಮುಖಾಂತರ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಒಂದ್ ಐದಾರು ಪದಗಳು ST ಮಾಡ್ಲಿಕ್ ಬರ್ತದ. ಆ ಆಧಾರದ ಮ್ಯಾಗ ಸುಗ್ರೀವಾಜ್ಞೆ ಮುಖಾಂತರ ST ಮಾಡ್ರಿ. ಕೇಂದ್ರದವ್ರ ಮ್ಯಾಗ ಬಿಡ್ರಿ. ಅವಾಗ ಕೇಂದ್ರದವ್ರ ಮ್ಯಾಗ ಆಮೇಲೆ ನಾವು ಆಪಾದನೆ ಮಾಡ್ತೀವಿ. ನಾವು ಅವ್ರು ಒಂದ್ ವೇಳೆ ಮಾಡಿದ್ರೆ ಅವ್ರು ಕೂಡ ಕುಳಿತು ನಾವು ನಿಮ್ ಜೊತೆ ಸೇರಿ ನಾವು ಮತ್ತೆ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಉದ್ದೇಶ ಮಹತ್ತರ ಒಂದೇ ಒಂದು ಉದ್ದೇಶ ಏನಂದ್ರ ನಮ್ಮ ಸಮುದಾಯ ST ಸೇರೋದು ಬಿಟ್ರೆ ಮತ್ತೇನಿಲ್ಲ ನಮಗ. ರಾಜಕೀಯ ಸ್ಥಾನಮಾನಗಳು ಮತ್ತೆ ಸಾಮಾಜಿಕ ಸ್ಥಾನಮಾನಗಳು, ಆರ್ಥಿಕ ಸ್ಥಿರತೆ ನಂತರ ಬಂದೇ ಬರ್ತದೆ ತಾನೇ ಅದು, ಎಷ್ಟು ದಿನ ಇದ್ರೂ ಕೂಡ. ಇವತ್ತು ನಮಗೆ ಸಾಂವಿಧಾನಿಕವಾಗಿ ಸಿಗಬೇಕಾದ ಹಕ್ಕನ್ನು ಇವತ್ತು ನೀವು ಕಲ್ಪಿಸಿಕೊಡ್ಬೇಕಾಗ್ಯದ. ನೀವು ಯಾಕೆ ಕಲ್ಪಿಸಿಕೊಡ್ಬೇಕಾಗ್ಯದ ಅಂದ್ರೆ ಆ ಸ್ಥಾನದಲ್ಲಿ ಇದ್ದೀರಿ, ಆ ಸ್ಥಾನದಾಗ ಯಾರು ನಿಂತೀರಿ ಅಂದ್ರೆ ನಮ್ಲಿಂತಿದ್ದೀರಿ. 40 ವರ್ಷ 8 ಬಾರಿ ಒಂದು ಕ್ಷೇತ್ರದಿಂದ ಸತತ ಒಬ್ಬ ವ್ಯಕ್ತಿ ಆಯ್ಕೆ ಆಗ್ತಾನಂದ್ರೆ ಹಳ್ಳಿ ಆ ಸಮುದಾಯಕ್ಕೆ ನ್ಯಾಯ ಕೊಡಲ್ಲ. ಅದ್ರ ಬಗ್ಗೆ ಒಂದು ಸಾರಿನೂ ಅಧಿವೇಶನದಲ್ಲಾಗ್ಲಿ, ಸಮಾವೇಶಗಳಾಗ್ಲಿ, ಯಾವುದೋ ಕಾರ್ಯಕ್ರಮದಲ್ಲಿ ಮಾತಾಡಲ್ಲ. ಅಷ್ಟೊಂದು ನಿರ್ಲಕ್ಷ್ಯ ಮಾಡ್ತೇನಂದ್ರ ನಮಗ ಅತ್ಯಂತ ನಿರ್ಲಜ್ಜತನ, ನಮಗ ಅತ್ಯಂತ ಅವಮಾನ ಘಟನೆಗಳಿವೆಲ್ಲ. ಇದನ್ನ ಸಮಾಜ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ಯದ, ಯುವ ಪೀಳಿಗೆ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ಯದ. ನಾವೇನಪ್ಪ ಅಂದ್ರೆ ಇನ್ನ ಸಮುದಾಯಗಳಂತೆ ಪ್ರಶ್ನೆ ಮಾಡ್ಬೇಕಾಗ್ಯದ. ನಮಗೆ ಸ್ಥಾನಮಾನಗಳು ಸಿಗ್ಲಿಕ್ಕೆ ಅಂದ್ರೆ ಬಂಡಾಯ ಹೇಳ್ಬೇಕಾಗ್ಯದ. ರಾಜಕೀಯ is A black ಮೇಲ್. ರಾಜಕೀಯದೊಳಗೆ ಯಾವ ಬ್ಲಾಕ್ ಮೇಲ್ ಮಾಡ್ತಾನ ಅವನು ಬದುಕಲಿಕ್ಕೆ ಸಾಧ್ಯ ಆಗ್ತದ. ಇವತ್ತು ಬೇರೆ ಸಮುದಾಯಗಳು ನಮ್ಮವ್ರು ಒಬ್ರು ಅಬ್ಸರ್ವೇಷನ್ ಮಾಡಿರೋ ಗೊತ್ತಿಲ್ಲ. ಒಬ್ಬರು ಮನೆಗೆ ಮಿನಿಸ್ಟರ್ ಇರ್ತಾರ, ಹೆಂಡ್ರಿಗೆ, ಮಕ್ಳಿಗೆ, ತಮ್ಮದಿರಿಗೆ, ಎಳೆದಿರಿಗೆ ಟಿಕೆಟ್ ಕೇಳ್ತಾರ, ಅವ್ರಿಗೆ ಕೊಡಿಸ್ತಾರ. ಕೊಡ್ಲಿಲ್ಲ ಅಂದ್ರೆ ಬಂಡಾಯ ಅಭ್ಯರ್ಥಿಗೆ ಅವರೇ ಹೋಗಿ ನಿಲ್ತಾರ. ನಮಗೆ ZPTP ಸಿಗಲ್ಲ ಆಗ್ಯಾವ, MLA MP ಕನಸಿನ ಮಾತ. ಇವತ್ತು ಅಟ್ಲೀಸ್ಟ್ ಒಬ್ಬರಿಗೆ ಟಿಕೆಟ್ ಕೇಳೋಷ್ಟು ನಮ್ಮ ಸಮಾಜದಾಗ ಇವ್ರು ಬೆಳೆಸಿಲ್ಲ ಅಂದ್ರೆ ಎಂತ ದುರಂತದ. ಇನ್ನು ಯಾವ ಆಧಾರದ ಮ್ಯಾಗ ನಮ್ಮ ಮುಖಂಡರ ರಾಜಕೀಯ ಮಾಡ್ಬೇಕು? ST ವಿಷಯದಾಗ ಇವರಿಗೆ ಮುಂದೆ ಹಳ್ಳಿ ಹಳ್ಳಿ ಕಳಿಸ್ತಾರೆ, ನಿಮ್ಗೆ ST ಮಾಡಿಸ್ತೀವಿ, ನಿಮ್ ಜನರಿಗೆ ಹೇಳ್ರಿ. 40 ವರ್ಷದಿಂದ ಹೇಳಿ ಹೇಳಿ ಇವ್ರು ಮೋದಿ ಇಟ್ಕೊಂಡು ಅವ್ರ ಹಳ್ಳಿಗೆ ಬರ್ಲಾರ್ದಂಗ ಆಗ್ಬಿಟ್ಟದ. ಈಗ ಬಂದ್ರೆ ಕಲ್ಲು ತಗೊಂಡು ಹೊಡಿತೀನಿ ಅಂತಾರೆ ನಮ್ ಜನ ಈ ಸದ್ದ.
ಅಂದ್ರೆ ಎಲ್ಲಾ ಪಕ್ಷಗಳು ನಿಮ್ಮ ಬಂಡವಾಳ ಮಾಡ್ಕೊಂಡು ST.
ಎಲ್ಲ ರಾಜಕೀಯ ಪಕ್ಷಗಳು ಮಾಡಿಕೊಂಡ್ರು ಕೂಡ ಇವತ್ತು ನಮ್ಗೆ JDS ಮತ್ತು ಬಿಜೆಪಿ ನಮ್ಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಟ್ಟಾವ. ಇವತ್ತು JDS ನಮ್ಮ ಸಮಾಜದ ಬಲಿಷ್ಠ ನಾಯಕ, ಪಕ್ಷಾತೀತ ನಾಯಕ ವಿಠ್ಠಲ್ ಅವ್ರಿಗೆ ಏನಪ್ಪಾ ಅಂದ್ರೆ ಮುಖ್ಯ ಸಚೇತಕ ನಾಯಕ ಮಾಡ್ಯದ. ಅವರನ್ನ ಅಲ್ದೇನೆ ವಿಠ್ಠಲ್ ಅವರು ಕೂಡ ಏನಪ್ಪಾ ಅಂದ್ರೆ ಬಿಜೆಪಿ ಅಂತ ಟಿಕೆಟ್ ಕೊಟ್ಟಾರ. ಅದ್ರ ಜೊತೆಗೆ ನಾವು ಇವತ್ತು ಏನಪ್ಪಾ ST ಬಗ್ಗೆ ಮಾತಾಡ್ತೀವಲ್ಲ, ಈ ಸಮುದಾಯಕ್ಕೆ, ತಳವಾರ ಸಮುದಾಯಕ್ಕೆ ST ಕೊಟ್ಟಾರ. ಅದಲ್ಲದೆ ಏನಪ್ಪಾ ಅಂದ್ರೆ ST ಪ್ರಮಾಣ ರೈಸ್ ಮಾಡ್ಯಾರ, ಪರ್ಸೆಂಟೇಜ್ ಅಂತೀವಲ್ಲ, ಇಷ್ಟೆಲ್ಲ ಸೌಲಭ್ಯ ಒದಗಿಸಿ ಕೊಟ್ರಲ್ಲ. ನಮಗ್ ಕನ್ನಡಿ ಒಳಗಿನ ಗಂಟು ಬೇಕಾಗಿಲ್ಲ, ನಿಮ್ಮ ಆಶ್ವಾಸನೆಗಳು ಬೇಕಾಗಿಲ್ಲ, ನಮ್ಗೆ ನಮ್ಮ ಹೊಟ್ಟಿ ತುಂಬ ಬೇಕಾಗ್ಯದ, ನಮ್ಮ ಕೈಗೆ ಎಟಗುವ ವಿಚಾರಗಳು ಬೇಕಾಗ್ಯದ, ನಮ್ಮ ಕೈಗೆ ಸಿಗುವಂತ ಗಂಟು ಬೇಕಾಗ್ಯದ ನಮಗ.
ಅಂದ್ರೆ ಹೋದ್ಸಲಿ ಬಿಜೆಪಿ ಗೌರ್ಮೆಂಟ್ ಇತ್ತು, 26 ಜನ ಬಿಜೆಪಿ ಎಂಪಿಗಳಿದ್ರು, ಅವಾಗ ಏನು ಮಾತಾಡಿಲ್ಲ. ಇವಾಗ ಮೊನ್ನೆ ಎಲೆಕ್ಷನ್ ಇದೆ, 7ನೇ ತಾರೀಕು ಎಲೆಕ್ಷನ್ ಇದೆ. ಇವಾಗ ಕಾಂಗ್ರೆಸ್ ಅವರು ಪ್ರೆಸ್ ಮೀಟ್ ಮಾಡ್ತಾ ಇದಾರೆ, ಬಿಜೆಪಿ ಅವರು ಮಾಡ್ತಾ ಇದಾರೆ. ಆ ವರದಿ ಇವ್ರು ಸರಿ ಇಲ್ಲ, ಇವ್ರ ವರದಿ ಇವ್ರು ಸರಿ ಇಲ್ಲ ಅಂದ್ರೆ ಮತ್ತೆ ಇವಾಗ ನೀವು ಹೇಳ್ತೀರ.
ಇದು ನೀವು ಏನ್ ಹೇಳಿದ್ರಲ್ಲ, ಕರೆಕ್ಟ್ ಸೂಕ್ತವಾದ ಪ್ರಶ್ನೆ ಇದೆ. ಎಷ್ಟು ಸಾಧ್ಯ ಆದಷ್ಟು ಜಾಧವ್ ಅವರು 7 ಸಾರಿ ಅಧಿವೇಶನದಲ್ಲಿ ಮಾತಾಡ್ಯಾರ. ನಮ್ಮ ಮುಖಂಡರು ಬಾಬುರಾವ್ ಆದಿಯಾಗಿ ಹಿಡ್ಕೊಂಡು ಮಾಲಿಕೆ ಅವ್ರು ಹಿಡ್ಕೊಂಡು ಎಲ್ಲರೂ ಚರ್ಚೆ ಮಾಡ್ಯಾರ. ಬರೀ ಕಾಲ ನಂತರ ಕಾಲ ಹರಣ ಮಾಡ್ಯಾರ. ನಾಳೆ ಹೋಗೋಣ, ನಾಳೆ ನಾಡಿದ್ದು ಹೋಗೋಣ ಅಂತ ಅವ್ರಿಗೆ ದಾರಿ ತಪ್ಸ್ಯಾರ. ಇವತ್ತಿಗೆ ನಮ್ಮ ಸಮಾಜದ ಮುಖಂಡರು ಕೂಡ ಭೇಟಿ ಆಗ್ಲಾರ್ದೊಟ್ಟು ಅವ್ರ ಮ್ಯಾಗ ನಿಯಂತ್ರಣ ಸಾಧಿಸ್ಯಾರ. ಎಷ್ಟೋ ಸಾರಿ ಹೇಳಿದಾರೆ, ಹಿಂಗಂದ್ರಪ್ಪ ನೀವು ಎಷ್ಟೇ ವಿಷಯ ಗೊತ್ತಿದ್ರು ನಿಮಗ ನಾವೊಬ್ಬರು ಮುಖಂಡರ ಅಡಿಯಲ್ಲಿ ನಾವು ಚುನಾವಣೆ ಮಾಡಿವಿ, ಅವ್ರು ಬಿಟ್ಟು ಮಾಡ್ಲಕ್ ಬರಲ್ಲ ಅಂತ ಎಷ್ಟೋ ಸಾರಿ ನಮ್ಮ ಜೊತೆಗೆ ಹೇಳ್ಕೊಂಡ್ರು. ಬಟ್ ಇವತ್ತೇನಪ್ಪ ಅಂದ್ರೆ ಅವರೇ ಏನಪ್ಪ ಅಂದ್ರೆ ಎಷ್ಟಿ ಮಾಡ್ತೀನಿ ಅಂದವ್ರು, ಸೇರ್ಸ್ತೀನಿ ಅಂದವ್ರು, ಶೆಡ್ ಹೊಡೆದವ್ರು ಬಿಟ್ಟು ಈಗ ಹೋಗಿ ಅಲ್ಲಿ ಜಾಯ್ನ್ ಆಗ್ಯಾರ. ಅಂದ್ರೆ ಅಧಿಕಾರ ಎಲ್ಲಿ ಸಿಗ್ತದ? ಬರೀ ಇದೇ ಮಾಡ್ಕೊತ ಹೋದ್ರೆ ಸಮುದಾಯದ ಬಗ್ಗೆ ನೋಡ್ಬೇಕಲ್ಲ.
ಅಂದ್ರೆ ಒಟ್ಟಾರೆಯಾಗಿ ನಿಮ್ಮ ಸಮುದಾಯ.
ನಾವ್ ಹೇಳಿದ್ರಲ್ಲ ಸರ್, ಹೋದ್ ಸರ್ಕಾರ ಬಿಜೆಪಿ 26 ಜನ ಎಂಪಿಗಳಿದ್ರೆ ಅವಾಗ ಕೋಲಿ ಎಷ್ಟು ಜನ ಯಾಕೆ ಸೇರಿಸಿಲ್ಲ ಹೇಳಿದ್ದು.
MP ಮಾಡಿದರಿ. ಹೌದು, ಅದು ಏನಾಗಿ ಬಿಟ್ಟಿದೆ ನಿಮ್ಗೆ ಇನ್ನೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತೀವಲ್ಲ, 2014ರಾಗ ವರದಿ ರಚನೆ ಮಾಡಿದವ್ರು ಕಾಂಗ್ರೆಸ್ದವರು. ಆ ವರದಿದೊಳಗೆ ಏನೂ ಇಟ್ಟಿಲ್ಲ ಇವರು. ಒಂದು ಸಮುದಾಯ ST ಸೇರ್ಬೇಕಂದ್ರೆ ಇವತ್ತು SC ST ಅಂದ್ರೆ ಸಂವಿಧಾನದ ಕಲಮು 341, 42 ಏನ್ ಹೇಳ್ತದಂದ್ರೆ, ಯಾವುದೇ ಸಮುದಾಯ ST ಸೇರ್ಬೇಕಂದ್ರ ಆ ಸಮುದಾಯಕ್ಕ ಬುಡಕಟ್ಟು ಲಕ್ಷಣಗಳಿರ್ಬೇಕು, ಆ ಸಮುದಾಯಕ್ಕೆ ಅದರದಾದ ಭಾಷೆ ಇರಬೇಕು, ಆ ಸಮುದಾಯಕ್ಕೆ ಅದರದೇ ಏನಪ್ಪಾ ಅಂದ್ರೆ ಉಡುಗೆ ತೊಡುಗೆಗಳಿರ್ಬೇಕು. ಇವೆಲ್ಲ ಒಟ್ಟಾರೆ ವಿಷಯಗಳು ಸೇರಿಸಿ ST ಸೇರ್ಸಲಿಕ್ಕೆ ಒಂದು ಬರ್ತದ. ಇನ್ನೊಂದು ಆಪ್ಷನ್ಸ್ ಏನಾದ ಅದ್ರೊಳಗ, ಇವತ್ತು ಆಧುನಿಕ ದಿನಮಾನಗಳಲ್ಲಿ ಯಾರ ಬಳಿ ಇವತ್ತು ಬುಡಕಟ್ಟು ಲಕ್ಷಣಗಳು ಉಳ್ಕೊಂಡಿಲ್ಲ, ಆ ಸಮುದಾಯದ ಬಿಟ್ಟು ಹೋದ ಪದಗಳಂತೇಳಿ ಫೈಲ್ ರಚನೆ ಮಾಡಿದ್ರೆ ಹೋಗ್ತದ. ಇಲ್ಲಿ ಏನ್ ಮಾಡಿದ್ದಾರೆ ಇವರು ಸ್ಟೇಟ್ ಗೌರ್ಮೆಂಟ್ ದವರು, ನಮ್ಮ ಇದಕ್ಕ ಗಂಗಾ ಮತ ಅಂತೇಳಿ ಅದಕ್ಕೆ ಬುಡ ಇಲ್ಲ ಬೇಸಿಲ್ಲ, 1935ರಿಂದ ಅದಕ್ಕೆ ಆ ಹೆಸರು ಬಂದಿರೋದು. ಅದ್ರ ಟೈಟಲ್ ಮ್ಯಾಗ 37 ಪರ್ಯಾಯ ಪದಗಳು ಅದಕ್ಕೆ ಸೇರಿಸಿ ಡೆಲ್ಲಿ ಕಳಿಸ್ತಾರೆ ಇವರು. ಅದಕ್ಕೆ ಬುಡಕಟ್ಟು ಲಕ್ಷಣಗಳಿಲ್ಲ. ಕಾನೂನಾತ್ಮಕವಾಗಿ ಇವತ್ತು ನಾನೇ ಪ್ರೈಮ್ ಮಿನಿಸ್ಟರ್ ಇದ್ರು ಅದು ಮಾಡ್ಲಿಕ್ ಬರಲ್ಲ. ಅಷ್ಟು ವೀಕ್ ಮಾಡಿ ಇವ್ರು ಫೈಲ್ ಕಳಿಸ್ತಾರ. ಆ ಫೈಲ್ ಯಾರು ಮಾಡ್ತಾರ ಅಂತವ್ರನ್ನ ಏನಪ್ಪಾ ಅಂದ್ರೆ ಇಲ್ಲಿ ತಂದು ಇವತ್ತು ಏನಪ್ಪಾ ಅಂದ್ರೆ ಅವ್ರಿಗೆ ಟಿಕೆಟ್ ಕೊಡ್ತಾರ. ಕುಮಾರ್ ನಾಯಕನವ ನಮ್ದು ತಳವಾರದೊಳಗೆ ಇಷ್ಟು ಕಡೆನವ ಹೇಳಂಗಿಲ್ಲ. ರಾತ್ರಿ 12 ವೆಬ್ಸೈಟ್ ಚೇಂಜ್ ಆಗ್ಯದ, ನೀವು ಯಾರು ನಂಬಲಿಕ್ಕಿಲ್ಲ. ನಾವು ಇದೇ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರೇ ಧರಣಿ ಸತ್ಯಾಗ್ರಹ ಕೂತಿದ್ದೆವು 3 ತಿಂಗಳ. ಅವತ್ತು ಜಿಲ್ಲಾಧಿಕಾರಿಗಳು ಆಶ್ವಾಸನೆ ಕೊಟ್ಟರು, ತಹಸೀಲ್ ಆಶ್ವಾಸನೆ ಕೊಟ್ಟರು, ನಿಮ್ಗೆ ನಾವೇನಪ್ಪ ಅಂದ್ರೆ ತಳವಾರದಕ್ಕೆ ST ಕೊಡ್ತೀನಿ, ನಿಮ್ಮ ಹೋರಾಟ ಹಿಂಪಡಿ ಅಂತ. ನಾವು ಓಕೆ ಒಪ್ಕೊಂಡೆವು. ಅವತ್ತು ರಾತ್ರಿ 11:35ಕ್ಕೆ ವೆಬ್ಸೈಟ್ ಚೇಂಜ್ ಮಾಡ್ಯಾರ. ಯಾವ್ದು ಸರ್ಕಾರ ಸುತ್ತೋಲೆ ಇಲ್ಲ, ಏನೂ ಇಲ್ಲ, ಎಂತಿಲ್ಲ. ಹಿಂದ್ಗಡೆ ರಾಜ್ಯ ತುಂಬಾ ಏನಪ್ಪಾ ಅಂದ್ರೆ ಸರ್ಟಿಫಿಕೇಟ್ ಏನಪ್ಪಾ ಅಂದ್ರೆ ರಿಜೆಕ್ಟ್ ಮಾಡಿದ್ರು. ಕಾರಣ ಕೇಳಿದ್ರೆ ನೀವು ಅರ್ಜಿ ಸಲ್ಲಿಸಿದ ಜಾತಿ ಒಳಪಡೋದಿಲ್ಲ ಅಂತ ಹೇಳ್ಬಿಟ್ರು. ಅಲ್ಲಿ ನಾವು ಯಾವ್ದಕ್ಕೆ ಅರ್ಜಿ ಸಲ್ಲಿಸಿವೋ ಆ ಪದನೇ ತೆಗೆದು ಬಿಟ್ಟಿದ್ರು, ನಾಯ್ಕಡ ಪದ. ಇವತ್ತು 4 ತಳವಾರ ರಾಜ್ಯದಾಗ ಇರೋದು ಒಂದೇ ಒಂದು ತಳವಾರದ, ಅಟಲ್ಜಿ ಜನಸ್ನೇಹದೊಳಗೆ 5 ತಳವಾರ ಇಟ್ರ. ಇದೆಂತ ಅಂದ ಕಾನೂನು? ಇವತ್ತು ಅವ ನಮ್ಗೆ ಇಷ್ಟೆಲ್ಲ ಕಡೆ ಇಲ್ಲ. ಇವತ್ತು ಅವನಿಗೆ ಕುಮಾರ್ ಜಿ ನಾಯಕನವನಿಗೆ ರಾಯಚೂರಿಗೆ ಏನಪ್ಪಾ ಅಂದ್ರೆ ಅವನಿಗೆ ಟಿಕೆಟ್ ಕೊಟ್ರ. ಸಮಾಜನ ಯಾರು ತುಳಿತಾರ, ಯಾರು ಕಂಟ್ರೋಲ್ ಮಾಡ್ತಾರ ಅಂತವ್ರನ್ನ ಸರ್ಕಾರ ಇಂಡೈರೆಕ್ಟ್ ಆಗಿ ಇವ್ರು ಪೋಷಿಸ್ಕೊತ ಬಂದಾರ.
ಈ ರೀತಿ ಒಂದು ಸಮುದಾಯಕ್ಕೆ ಕಾನೂನಾಗಿ ಟೆಕ್ನಿಕಲ್ ಆಗಿ ನಮ್ಮವ್ರಿಗೆ ಐಡಿಯಾನೇ ಇಲ್ಲ, ಅದ್ರ ಬಗ್ಗೆ ಏನು ನಡೀತದ ಅನ್ನೋದು ಗೊತ್ತಿಲ್ಲ. ಹೆಂಗ್ ಪ್ರಶ್ನೆ ಮಾಡಬೇಕು? ನಾವೆಲ್ಲ ಅರ್ಜಿ ಸಲ್ಲಿಸೊಳಗೆ ಅವೆಲ್ಲ ತೆಗೆದು ಒಂದೊಂದು ಪ್ರತಿಯೊಂದು ಪುಟನು ಚೆಕ್ ಮಾಡಿ ನೋಡಿದಾಗ ಗೊತ್ತಾಗ್ತದ. ಇವತ್ತು ಸರ್ಕಾರದ ಯಾವುದೇ ಒಂದು ಸುತ್ತೋಲೆ ಏನೇ ಇರಲಿ, ಅದು 1000 ಪುಟಗಟ್ಲೆ ಇರ್ತದ. ಯಾರು ನೋಡ್ತಾರ ಅದಕ್ಕೆ? ಯಾರಿಗೆ ಅದ್ರ ಬಗ್ಗೆ ಅರಿವು ಇರ್ತದ? ಇಷ್ಟು ಅದು ಕೇಂದ್ರ ಸರ್ಕಾರ ತಳವಾರ ST ಸೇರಿಸಿ ಮಾಡಕ್ಕೆ 8 ಸುತ್ತೋಲೆ ತಂದ್ರು ಇವರು. ಸಂಬಂಧ ಇಲ್ಲ, ಯಾವುದೋ ಮಹಾರಾಷ್ಟ್ರದ ಕೇಸ್ ತರ್ತಾರ. ಇವತ್ತು ಇವರನ್ನೇ ಎಷ್ಟ ಪಂಗಡ ಅಕ್ರಮವಾಗಿ ಸೇರಿ ಅಂತ ಇದೇ ಕಲಬುರಗಿ ಹೈಕೋರ್ಟ್ ಆದೇಶ ಮಾಡಿದ. ನೀವು ಚಂದ್ರಶೇಖರ್ ಪ್ರೈಮ್ ಮಿನಿಸ್ಟರ್ ಅವ್ರಿಗೆ ಏನಪ್ಪಾ ಅಂದ್ರೆ ನೀವು ದಾರಿ ತಪ್ಪಿಸಿ ST ತಗೊಂಡ್ರಿ ಅಂತ ಆರ್ಡರ್ ಮಾಡ್ಯಾರ. ಇವತ್ತು ಅದ್ರ ಬಗ್ಗೆ ಯಾವ ಸರ್ಕಾರ ಮಾತಾಡ್ತಾ ಇಲ್ಲ. ನಿನ್ನೆ ಒಂದು ಯಾವ್ದೋ ಸಣ್ಣ ಕೇಸ್ ಇಟ್ಕೊಂಡು ಇವತ್ತು ಅದ್ರಲ್ಲಿಂದ ಅದೇ ಕೇಸಿನ ಆದೇಶ ಸರ್ಕಾರ ಇದು ಹೈಕೋರ್ಟ್ ಆದೇಶ ಇಟ್ಕೊಂಡು ಇದೇ ಜಿಲ್ಲಾಧಿಕಾರಿಗಳು ಎಲ್ಲಾ ಏನಪ್ಪಾ ಆಫೀಸರ್ಸ್ಗಳಿಗೆ ಸರ್ಟಿಫಿಕೇಟ್ ತಗೊಂಡವ್ರಿಗೆ, ನೌಕರರಿಗೆ, ಸಿಂಧುತ್ವ ತಗೊಂಡವ್ರಿಗೆ ಏನಪ್ಪಾ ನೋಟಿಸ್ ಕಳ್ಸಲ್ಕತ್ತಾರ ಪರ್ಸನಲ್ ಆಗಿ. ಮುಂದಿನ ಎಲೆಕ್ಷನ್ ನಂತರ ಈಗ ಅದನ್ನು ನಾವು ಮಾತಾಡ್ಬೇಕಾಗಿದೆ. ನಮಗೂ ಸಾಮಾಜಿಕ ನ್ಯಾಯ ಇಲ್ಲಿ ಅದ ಇಲ್ಲ, ಈ ದೇಶದ ಈ ರಾಜ್ಯದ ಪ್ರಜೆಗಳು ಹೌದು ಅಲ್ಲ ಅಂತ ಈ ಎಲ್ಲ ಈ ಜಿಲ್ಲಾಧಿಕಾರಿ ಕೇಳ್ಬೇಕಾಗಿದೆ, ಮುಖ್ಯಮಂತ್ರಿಗಳನ್ನ ಕೇಳ್ಬೇಕಾಗಿದೆ. ಮುಂದೊಂದಿನ ಇದು ಕ್ರಾಂತಿ ಆದ್ರೆ ಇದೇನೋ ಒಂದು ತಹಬಂದಿಗೆ ಬರ್ತದೆ ಅನ್ನೋದು ಒಂದು ಅವ್ರ ಮನಸ್ಸಿನಾಗ ಇತ್ತಪ್ಪ, ನಾವು ಕ್ರಾಂತಿ ಮಾಡ್ಕೊಂಡು ರೆಡಿ ಇದ್ದೀವಿ ನಾವು. ಎಷ್ಟೊಂದು ಒಂದು ಸಮುದಾಯಕ್ಕೆ ಅದು ಉದ್ದೇಶ ಇಟ್ಟುಕೊಂಡು ತುಳಿಯೋದು ಅಷ್ಟೊಂದು ಸಮಂಜಸವಲ್ಲ. ಅದಕ್ಕೆಲ್ಲ ಸೂತ್ರಧಾರರು ಕಲಬುರಗಿನೇ. ಕಲಬುರಗಿಯಾಗ ಏನಪ್ಪಾ ಅಂದ್ರೆ ಈಗ ನೋಡಿ, ಆಟ ಆದ್ರೂ ಕೂಡ ಬೇರೆ ಬೇರೆ ಕಡೆ ಹೋರಾಟ ಮಾಡ್ಕತ್ತಾರ. ಈಗ ಅಲ್ಲಿ ಸಿಂಧುತ್ವ ಆಲಕತ್ತವ, ಕುಳ್ಳಕತ್ತಾರ ಹುಡುಗ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ನೌಕರಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಕಲಬುರಗಿದಾಗ ಗೊಂದಲ, ಬೇರೆ ಕಡೆ ಹಾಕ್ಲಕತ್ತಾರ. ಇಷ್ಟೊಂದು ಸಮಸ್ಯೆ ಯಾಕಾಗ್ತದ? ನಾವು ಏನು ಕೇಳಿದ್ರು ಪ್ರತಿಯೊಂದು ಬೇರೆದವ್ರು ಒಂದು ಸಣ್ಣ ಅರ್ಜಿ ಬರೆದ್ರು ಕೂಡ ಅದಕ್ಕೆ ಕೆಳ ಹಂತದಿಂದ ಮೇಲ್ ಹಂತದ ಅಧಿಕಾರಿಗಳು ಏನಪ್ಪಾ ಅಂದ್ರೆ ಉಲ್ಲೇಖ ಹಾಕಿ ಬರೆದು ಕಳಿಸ್ತಾರ. ನಾವು ಕೊಟ್ಟ ಮನವಿ ಒಂದೇ ಒಂದು ಹೊಳ್ಳಿ ರಿಟರ್ನ್ ಇದನ್ನೇ ಇಲ್ಲ. ಇಂಥ ಭಯಾನಕ ವಾತಾವರಣದ ಅದು ಇದು ಕೋಲಿ ಸಮಾಜದ ದುರಂತ, ಈ ಭಾಗದ ಕುರುಬ ಸಮಾಜ ದುರಂತ, ತಳವಾರ ಸಮಾಜ ದುರಂತ, ಇವು ಇವು ಎಲ್ಲ ಒಟ್ಟಾರೆಯಾಗಿ ಇಟ್ಕೊಂಡು ಇವತ್ತು ಗೊಂಡ ಕುರುಬ ತಗೊಂಡಿದ್ರು ಎಷ್ಟೋ ಇದ್ದಾಗ ದಿನ ಒಂದು ವರ್ಷನಾಗ 2-3 ಮಂದಿ ಗೊಂಡದೊಳಗೆ ಆತ್ಮಹತ್ಯೆ ಮಾಡ್ಕೋತಾರೆ. ಇದು ST ಅನ್ನೋದು ದೊಡ್ಡ ಮಾಫಿಯಾ ಆಗ್ಯದ. ಒಟ್ಟಾರೆ ಉದ್ದೇಶ ಏನು, ಇವ್ರು ನಾಳೆಗೆ ಅಧಿಕಾರಕ್ಕೆ ಬರಬಾರ್ದು, ಸಾಮಾಜಿಕವಾಗಿ ಗಟ್ಟಿಗೊಳ್ಬಾರ್ದು, ನಮ್ಮ ರಾಜಕೀಯ ಬೇರೆ ಅಳ್ಳಾಡ್ತಾವ ಅಂತಾರೆ. ಎಷ್ಟು ದಿನ ಗಟ್ಟಿಯಾಗಿ ಹಿಡ್ಕೊಂಡ್ಕೊಂಡರು ಸಂವಿಧಾನ ಉಳಿಸ್ತೀನಿ ಅಂತ ಮಾತಾಡ್ತಿಲ್ಲ. ಸಂವಿಧಾನ ಉಳಿಸೋದ ಇದು? ಸಂವಿಧಾನ ರಕ್ಷಣೆಯ ಭಾಗ ಇದು. ಎಲ್ಲರಿಗೂ ಸಮಾನತೆ ಬೇಕಾಗ್ಯದ. ಯಾರ್ಯಾರಿಗೆ ಯೋಗ್ಯರ ಅರ್ಹರ ಅವ್ರಿಗೆ ಅವಕಾಶಗಳು ಸಿಗಬೇಕಾಗ್ಯದಲ್ಲ. ಸಂವಿಧಾನ ಅಡಿಯಲ್ಲಿ ನ್ಯಾಯ ಕೇಳ್ಕತ್ತೀವಿ ನಾವು. ಮತ್ತೊಬ್ಬರಂಗ ಸುಗ್ರೀವಾಜ್ಞೆ ಮುಖಾಂತರ ಕೇಂದ್ರಕ್ಕೆ ಹೋಗಿ ಮಾಡಿಸ್ಕೊಂಡು ದಾರಿ ತಪ್ಪಿಸಿ ನಾವು ಮಾಡ್ತಾ ಇಲ್ಲ. ಕಾನೂನುಬದ್ಧವಾಗಿ ಸಿಗಬೇಕಾಗಿದ್ದನ್ನ ಕೇಳ್ಕತ್ತೀವಿ. ಪ್ರಾಮಾಣಿಕ ವರದಿ ರಚನೆ ಮಾಡ್ಕೊಡ್ರಿ. ನಮ್ಮೊಳಗೂ ರಿಸೋರ್ಸ್ ಪರ್ಸನ್ಸ್ಗಳು ಅದಾರ. ಸಮಾಜದ ಬಗ್ಗೆ, ಸಮುದಾಯಗಳ ಲಕ್ಷಣ ಬಗ್ಗೆ, ಅವರು ಹಿಂದಿನ ಅವ್ರದ್ದು ಏನಪ್ಪಾ ಅಂದ್ರ ನಡೆದು ಬಂದ ನಡವಳಿಗಳು, ಅವರ ಆಚಾರ ವಿಚಾರಗಳು, ಆಚರಣೆಗಳ ಬಗ್ಗೆ ಕೇಳ್ರಿ. ಯಾರೋ ಒಬ್ಬರ ಕೈಲಿ ಹೋಗಿ ಬರ್ಸ್ಕೊಂಡ್ ಬರೋದು, ಯಾರೋ ಒಬ್ರು ನಮ್ಮ ಬಗ್ಗೆ ಬರೆದು ಕೊಡ್ತಾನೆ, ಯಾರು ಬರೀತಾನ್ರಿ? ನಮಗ್ ಬೇಕಾದವ ಬೇಡದವನು ಅಂತ ಇರ್ತಾನೆ. ನಮಗ್ ಬೇಡದವ ಎಂದಾದ್ರೂ ನಮ್ಮ ಬಗ್ಗೆ ವಿಷಯರಾಗಿರ್ಲಿಕ್ಕೆ ಸಾಧ್ಯನಾ? ಈ ರೀತಿ ಹಲವಾರು ಘಟನೆಗಳವ. ST ವಿಷಯದಲ್ಲಿ 40 ವರ್ಷಗಳ ಬಗ್ಗೆ ಅದು ಒಂದು ಬರೆದ್ರೆ ಅದು ಅಂತ್ಯ ಎಲ್ಲರ ಗ್ರಂಥ ಆಗ್ತದ. ಅಷ್ಟೊಂದು ಅನ್ಯಾಯ ಮಾಡ್ಯಾರ. ಇದ್ರ ಬಗ್ಗೆ ಇನ್ನೂ ಮುಂದೆ ದೊಡ್ಡ ದೊಡ್ಡ ವೇದಿಕೆಗಳ ಬಗ್ಗೆ ಮಾತಾಡ್ಬೇಕಾಗ್ಯದ. ಈ ಭಾಗದ ರಾಜಕಾರಣಿಗಳಿಗೆ ಯಾವ ನಮ್ಮ ಸಮುದಾಯದ ರಾಜಕಾರಣಿಗಳು ಯಾವ ರೀತಿ ಮೂಲೆ ಗುಂಪಾದ್ರು, ಅವ್ರು ಯಾವ ರೀತಿ ಅವರಿಗೆ ಅಂತ್ಯ ಹಾಡ್ಲಾಯ್ತು, ಬಹಳ ಘಟನೆ ರೋಚಕ ಕಥೆಗಳವ ಅವೆಲ್ಲ. ಮುಂದಿನ ದಿನಗಳಲ್ಲಿ ಇವೆಲ್ಲ ಏನಪ್ಪಾ ಅಂದ್ರೆ ಅವ್ರ ಮ್ಯಾಗ ಬೆಳೆದು ಚೆಲ್ತೀವಿ. ಇಷ್ಟೇ. ಈಗ ಸಮುದಾಯ ಕೇಳೋದು ಏನಂದ್ರೆ
ಸರ್ಕಾರಕ್ಕೆ ಏನ್ ಆದೇಶ ಹೊರಡಿಸ್ತಾ ಇದ್ದಾರೆ.
ಸರ್ಕಾರಕ್ಕೆ ಏನದ ನಮ್ಮದು ನ್ಯಾಯಯುತವಾಗಿ ಸಿಗಬೇಕಾಗಿದ್ದು ಏನಪ್ಪ ST ಅದಲ್ಲ, ಅದು ಬಹಳ ಸಿಂಪಲ್ ಇತ್ತು, ಕೊಡ್ಲಾರ್ದಂಗೆ ಕಗ್ಗಂಟು ಮಾಡ್ರಿ. ನಮ್ಮ ಮತಗಳು ಮುಂದಿನ ದಿನಗಳಲ್ಲಿ ರಾಜಕೀಯ ಮುಗಿದ ಅಧ್ಯಾಯ ಅಲ್ಲ ಇದು. ಒಂದ್ ಸಾರ್ತಿ ಸೋಲನ ಇವತ್ತು ಮುಗಿಯಲ್ಲ, ನಾಳೆ ಸೋಲನ ಮತ್ತೊಂದು ನಾಳೆ ಮುಗಿಯೋದಲ್ಲ. ಅದು ಪ್ರತಿ 5 ವರ್ಷಕ್ಕೊಂದು ಬರ್ತದ. ನೀವು ನಮಗ ನ್ಯಾಯ ಕೊಟ್ಟು, ಸಾಮಾಜಿಕ ನ್ಯಾಯ ಕೊಟ್ಟು, ನಮಗೂನು ಏನಪ್ಪ ಇವ್ರು ಕೆಲಸ ಮಾಡಿ ನಮ್ಮ ಇನ್ನೊಂದು ಈ ಭಾಗದಾಗ ನಮ್ಮ ಸಮುದಾಯ, ಈ ಭಾಗದಾಗ ದೇಶದಾಗ ಇರೋ ಪ್ರಾಮಾಣಿಕ ಮತ್ತೊಂದು ಸಮುದಾಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮಾತು ಕೊಟ್ರೆ ಜೀವನೇ ಕೊಡ್ತಾರ, ಮನಿತನನೇ ಕಳ್ಕೊತಾರ. ಏನಪ್ಪಾ ಅಂದ್ರ ಮೋಸ ಮಾಡೋದಾಗ್ಲಿ ಸುಳ್ಳು ಹೇಳೋದಾಗ್ಲಿ ಇಲ್ಲ. ನಮ್ಮ ದೋಣಿದಾಗ ಬಂದು ಕೂತೀವಿ ದಾಟ್ಸರ ಅಂತ ಹೇಳ್ತಿಲ್ಲ. ನಾವು ನಿಮ್ಮ ಏನಪ್ಪಾ ಅಂದ್ರ ನಿಮ್ಗೆ ಕರ್ಕೊಂಡು ಕೂತಿ ದಾಟ್ಬೇಕಂತ 40 ವರ್ಷಲಿಂದ ಜೋಕೊಂಡು ಹೊಂಟಿವಿ, ಇನ್ನೂ ದಡನೆ ಮುಟ್ಲಕ್ತೇ ಇರಲಿಲ್ಲ ನಾವು. ನೀವು ಮತ್ತೊಂದು ಬೇರೆ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಹೋಗಿ ಬೇರೆ ಕಡೆಗೆ ಹೋಗ್ತೀರಿ. ಈಗ ನಾವು ಏನಪ್ಪಾ ಅಂದ್ರ ದೋಣಿ ನಡ ನೀರಾಗ ಬಿಡೋರಿಲ್ಲ, ದಂಡಿಗೆ ಹಚ್ಚತೀವಿಲ್ಲ ಅನ್ನಲ್ಲ. ಆದ್ರೆ ನಮ್ಗೆ ಏನೇನ್ ಮಾಡಿರಲ್ಲ, ನಮ್ ದೋಣಿ ಕೂತು ನಮ್ ದೋಣಿಗೆ ತೂತ್ ಹಾಕಿರಿ, ನೀರು ತುಂಬ್ಯದ ಈಗ ಅದು ಅದು ಅದಕ್ಕೇನಾರ ಹಚ್ಚಿ ಪ್ಯಾಚಪ್ ಮಾಡ್ರಿ, ಅದಕ್ಕೆ ದೋಣಿ ನೀರು ನಾವು ಚೆಲ್ತೀವಿ. ಆಮೇಲೆ ಮುಂದೆ ನೋಡ ಮತ್ತೆ ಮುಂದಿನ ರಾಜಕೀಯ. ಈಗ ಇವ್ರ ಪೀರಿಯಡ್ ಮುಗೀತದ, ನಾವು ಫಸ್ಟ್ ಆದ್ಯತೆ ಕೊಡೋದು ನಾವು ಸಮಾಜಕ್ಕೆ, ನಂತರ ರಾಜಕೀಯ. ನಾವು ಇದೊಂದು ಹೋದ್ ಸಾರಿ ಕೊಟ್ಟಿವಿ, ಜಾದವರು ತಮ್ಮ ಪ್ರಯತ್ನ ಏಟ್ ಮಾಡ್ಬೇಕು ಮಾಡ್ಯಾರ ನಮಗ್ ಗೊತ್ತದ. ಅದಕ್ಕ ಅಡ್ಡಿಗಾಲ್ ಹಾಕಿದವ್ರು ನಮ್ಮವರೇ, ಎಸ್ಪೆಷಲಿ ಬಾಬುರಾವ್ ಅವರು. ನಾನು 2-3 ಸಾರಿ ಜಾದವ್ರ ಜೊತೆ ಮಾತಾಡೀನಿ ಎಷ್ಟೇ ವಿಷಯದಾಗ. ನಾವು ಅವರು ಅಧಿವೇಶನದಲ್ಲಿ ಮಾತಾಡಿ ನೋಟ್ಸ್ ನನ್ನ ಬಲ್ಲೇ ತಗೊಂಡ್ರ ಅವರು ಏನೇನಂತೇಳಿ ನಾನು ಕೊಟ್ಟವ ನಾನೇನು, ಇದು ನನಗೆ ಗೊತ್ತದ. ಇವ್ರು ಕೇಳಿದ್ರೆ ಇಲ್ಲಪ್ಪ ಅವ್ರು ನಿಮ್ ಹಿರಿಯ ಮುಖಂಡರ, ಅವ್ರಿಗೆ ಬಿಟ್ಟು ಮಾಡ್ಲಿಕ್ಕಾಗಲ್ಲ ಅಂದ್ರು. ನಮ್ಗೆ ಒಂದ್ ದಿನ ಅಷ್ಟು ಮಂದಿ ಕರ್ಕೊಂಡು ಹೋಗ್ತೀನಿ ಹೋಗ್ತೀನಿ ಅಂದ್ರು, ಕರ್ಕೊಂಡು ಹೋಗ್ಲಿಲ್ಲ. ನಾ ಸಾಯಳಿಗೆ ನಾ ಮಾಡೇ ಸಾಯ್ತೀನಿ ಅಂತ ಹೇಳ್ತಾರ. ಅವರು ದೇವ್ರಿಗೆ ಬಿಟ್ಟಿದ್ದು ಯಾವಾಗ ಮಾಡ್ತಾರ ಗೊತ್ತಿಲ್ಲ. ನಾನು ನನ್ನ ಹೆಂಡತಿ ನನ್ನ ಧರ್ಮ ಪತ್ನಿ ಅಂತ ಹೇಳ್ತಾರ. ಅವ್ರು ಯಾವ ಮಟ್ಟದಾಗ ಅದು ಎಲ್ಲಿ ಅದು ಭಾಳ ಮಂದಿ ಕರ್ಕೊಂಡು ತಿರುಗಾಡ್ತಾರ. ಅವ್ರಿಗೆ ಏನಪ್ಪಾ ಅಂದ್ರೆ RGIನೇ ಗೊತ್ತಿಲ್ಲ. ಅಂಥವ್ರೆಲ್ಲ ನಮ್ಗೆ ST ಮಾಡ್ತೀನಿ ಅಂತ ಬರ್ತಾರ. ದುರಂತದ. ನಾವ್ ಯಾರಿಗೂ ಕನ್ವಿನ್ಸ್ ಮಾಡ್ಲಿಕ್ಕೆ ಹೇಳ್ತೀವಿ, ನಮ್ಮವ್ರನ್ನೇ ನಮಗೆ ಇಟ್ಟು ಹತ್ತಿಕ್ತಾರ. ಇದು ಹಂಗ ಆಗೋದಲ್ಲ, ಇದಕ್ಕೆ ಪಕ್ಕಾ ಏನಪ್ಪಾ ಸ್ಟಡಿ ಇಡ್ಬೇಕು, ಇದರ ಸೂತ್ರಗಳು ಏನೇನವನ್ನ ತಿಳ್ಕೋಬೇಕು, ನಾವ್ ಹೆಂಗ್ ST ಸೇರ್ತೀವಿ ಅನ್ನೋದು ಗೊತ್ತಿದ್ರೆ ಸಾಕು. ನಮ್ಮಲ್ಲಿ ಅಧಿಕಾರದ, ನಾ ಅಧಿಕಾರದಾಗ ಏನೇ ರೊಕ್ಕದ ನಾ ಹೋಗಿ ಹೇಳ್ತೀನಿ ಅಂದ್ರೆ ಆಗಲ್ಲ. ಇವತ್ತು ಅದಕ್ಕೆ ಅದರದೇ ಆದ ಸಂವಿಧಾನದ ಒಂದು ಕಾನೂನು ಅದ, ಅದ್ರ ಪ್ರಕಾರ ಮಾಡ್ಬೇಕಾಗ್ತದ. ನಾವ್ ಎಷ್ಟೇ ಬುದ್ಧಿವಂತರಿದ್ರು, ಶಕ್ತಿಶಾಲಿ ಇದ್ರು, ಹಣವಂತಿದ್ರು, ರಾಜಕೀಯವಾಗಿ ಬಲಿಷ್ಠ ಇದ್ರು ಕೂಡ ಅದನ್ನ ಕಾನೂನು ಚೌಕಟ್ಟಿನಲ್ಲಿ ನಮ್ಮ ಮುಖಂಡರು ತಗೊಂಡು ಹೋಗ್ತಾ ಇಲ್ಲ. ಅದಕ್ಕೆ ಯಾರು ಅದಕ್ಕೆ ನಿರ್ದೇಶನ ಮಾಡ್ತಾರ ಅನ್ನೋದು ಗೊತ್ತದ. ಇಷ್ಟ್ರ ಮ್ಯಾಗ ಸಮಾಜ ತಿಳ್ಕೊತದ, ಮೊದಲ್ನಂಗ ದಡ್ರಿಲ್ಲ. ಇಷ್ಟೆಲ್ಲ ನಾವು ಮಾತಾಡೋದು ಕಲ್ತೀವಿ ಅಂದ್ರೆ ವಿಠಲ್ ಹೇರೂರವರು ನಮ್ಮಂತ ಹಲವಾರು ಅವರ ಏನಪ್ಪಾ ಅಂದ್ರೆ ಪೀಳಿಗೆ ಬಿಟ್ಟು ಹೋಗ್ಯಾರ. ಇವತ್ತು ಅವ್ರ ಜೊತೆಗಿರಂತ ಕಾರ್ಯಕರ್ತರು ಎಷ್ಟು ಆಕ್ಟಿವ್ ಆಗ್ಯಾದಾರ, ಅವ್ರ ಸಮಾಜದ ಫ್ರಂಟ್ ಲೈನ್ ಇಲ್ಲ ಅಂದ್ರೆ ಹಿಂದೆ ನಿಂತು ಇನ್ನೊಂದು ಕೆಲಸ ಮಾಡ್ಲಕತ್ತಾರ. ಅವು ಇನ್ನೂ ಅವು ಏನಪ್ಪಾ ಅಂದ್ರೆ ಎಲ್ಲಾ ಪ್ರತಿಯೊಬ್ಬರ ಬಳಿ ಅವ್ರ ವಿಚಾರಗಳದಾವ. ಅವ್ರು ಏನ್ ಕ್ರಾಂತಿ ಹೆಚ್ಚು ಹೋಗ್ಯಾರ ಅದು ST ಆಗತ್ತನ ಈ ಭಾಗ ಏನಪ್ಪಾ ಅಂದ್ರ ಇವರು ಮುಂದಿನ ದಿನಗಳಲ್ಲಿ ನಮ್ಮಲ್ಲಿಂತ ರಾಜಕೀಯ ಸಪೋರ್ಟ್ ತಗೊಳಕ್ ಸಾಧ್ಯ ಇಲ್ಲ. ಇವ್ರು ಏನಾದ್ರು ನಮ್ಮ ಓಟ್ಗಳವ್ರು ಬೇಕಿತ್ತು, ಅವ್ರ ಜೊತೆಗೆ ನಾವು ರಾಜಕೀಯ ಮಾಡ್ಬೇಕಂದ್ರ ಇದೇನದ ಈಗ ಒಂದ್ 5 ಪದರೇ ಇಲ್ಲಿ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮುಖಾಂತರ ಕೇಂದ್ರ ಕಳಿಸ್ಲಿ, ಅದು ಕೇಂದ್ರದವ್ರ ಮ್ಯಾಗ ಹಾಕ್ರಿ, ಬಿಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನೀವು ನಿಮ್ ಕೆಲಸ ಮಾಡ್ರಿ ನೋಡಮ್ಮ, ಅವ್ರು ನೋಡ್ತೀವಿ ನಾವು. ನಾವು ಯಾರಿಗೂ ಮುಲಾಜಿನ ಇಲ್ಲ, ಇವ್ರಿಲ್ಲ ಅವ್ರಿಲ್ಲ, ನಮ್ಗ್ ನಮ್ಮ ST ಬೇಕದ.
ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಇದಾವೆ. ಈ ನಿಮ್ಮ ಸಮುದಾಯ ಯಾವ ಪಕ್ಷಕ್ಕೆ ಸಪೋರ್ಟ್?
ನಾವು ನಮ್ಮ ಸಮುದಾಯ ಈ ಬಾರಿ ಏನಪ್ಪ ಅಂದ್ರೆ ನೇರ ನೇರ NDA ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಏನಪ್ಪ ಅಂದ್ರೆ ಬೆಂಬಲ ನೀಡ್ತದ. ಯಾಕೆ ಬೆಂಬಲ ನೀಡ್ತಂದ್ರೆ ಇವತ್ತು ತಳವಾರ ಅವ್ರು ಎಷ್ಟೇ ಅಲ್ಲಿ ನ್ಯಾಯ ಕೊಟ್ಟಾರ. ಇವತ್ತು ತಳವಾರ ST ಆಗ್ಬೇಕಂದ್ರೆ ಮುಖ್ಯ ಕಾರಣ ಬಿಜೆಪಿ ಮತ್ತು ಈ ಭಾಗದ ಜನಪ್ರತಿನಿಧಿಗಳು, ಏನಪ್ಪ ಅಂದ್ರೆ ಈ ಭಾಗದ ಆ ಸಂದರ್ಭದಲ್ಲಿ ಇದ್ದ ರಾಜ್ಯ ಸರ್ಕಾರ ನಮ್ಮ ಬೆನ್ನೆಲುಬಾಗಿ ನಿಂತು ನಮ್ಗೆ ST ಕೊಟ್ಟದ. ಇನ್ನೂ ಅವ್ರ ಮ್ಯಾಗ ನಮ್ಗೆ ಭರವಸೆ ಅದ. ಕಾರಣಾಂತರಗಳಿಂದ ಇವತ್ತ ನಾವು ಕೇಂದ್ರಕ್ಕೆ ರೀಚ್ ಆಗ್ಲಾರ್ದ ಸಂದರ್ಭ ಇಲ್ಲಿ ರಾಜಕೀಯ ಹುನ್ನಾರಕ್ಕೆ ಹೊರತಾಗಿ ಮತ್ತೇನೂ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಇವರು ಸುಳ್ಳು ಹೇಳಿದ್ರೆ ನಾವು ನೇರ ನೇರ ಜಾಧವ್ ಜೊತೆಗವರು ಮಾತಾಡ್ತೀವಿ, ಬೇರೆದವ್ರಿಗೂ ಆದ್ರೂ ಕೇಳ್ತೀವಿ ನಾವು. ಇವ್ರು ಯಾವತ್ತೂ ಮಾಡ್ಲಿಕ್ಕೆ ರೆಡಿ ಅದಾರ, ಇವತ್ತಿಗೂ ನಡ್ರಿ ಕರ್ಕೊಂಡು ಹೋಗ್ತೈತೆ ಅವತ್ತು ಯಾವತ್ತೂ ಹೇಳ್ಯಾರ ಅವ್ರು. ಇವ್ರು ಏನಪ್ಪ ಅಂದ್ರೆ ವ್ಯವಸ್ಥಿತವಾಗಿ ಹುನ್ನಾರ ಮಾಡ್ಯಾರ. ಈಗ ಏನಿಲ್ಲ, ಇವ್ರು ಅಂಟಿದ ಕಳಂಕ ತೊಳ್ಕೊಬೇಕಂದ್ರ ನಾಳೆ ಎಲೆಕ್ಷನ್ ಮುಗಿದ ನಂತರ ಗೆಲ್ತಾರೋ ಸೋಲ್ತಾರೋ ಅವ್ರ ದೈವಿಚ್ಛೆ. ನಮ್ಮದು ಏನಪ್ಪ ಅಂದ್ರೆ ಇದ್ರ ಮ್ಯಾಗ ಏನಪ್ಪ ಅಂದ್ರೆ ಸುಗ್ರೀವಾಜ್ಞೆ ಮುಖಾಂತರ ಮೊನ್ನೆ ಹೆಂಗ ಕೇಂದ್ರ ರಾಜ್ಯ ಸರ್ಕಾರ ಏನಪ್ಪ ಅಂದ್ರೆ ಮೀಸಲಾತಿ ಪರ್ಸೆಂಟ್ ರೈಸ್ ಮಾಡಿ ಕೇಂದ್ರಕ್ಕೆ ಕಳಿಸದ, ಆ ರೀತಿ ಕಳ್ಸ್ರಿ. ಕೇಂದ್ರದವ್ರಿಗೆ ನಮಗೆ ಬಿಟ್ಟಿದ ನಂತರ ನಿಮ್ ಜವಾಬ್ದಾರಿ ಇಷ್ಟದ. ನೀವು ನಮ್ಮ ಫೈಲ್ ವೀಕ್ ಮಾಡಿದವ್ರು, ನೀವು ನಮ್ಗೆ ಎಷ್ಟೇ ಅಲ್ಲಾರ್ದಂಗ ನೋಡ್ಕೊಂಡವ್ರು, ನೀವು ನಮ್ಗೆ ಇಲ್ಲಿ ತನಕ ತುಳಿದವ್ರು, ನೀವು ಯಾವ ಇದ್ರೊಳಗೆ ಸಂದಿರ.
ನೇರವಾಗಿ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಮಾಡ್ತಿದ್ದೀರ.
ನೇರ ನೇರ ಕಾಂಗ್ರೆಸ್ ಪಕ್ಷ, ವಿಶೇಷವಾಗಿ ಈ ಭಾಗದ ಸಂಸದರು, ಉಸ್ತುವಾರಿ ಮಿನಿಸ್ಟರು, ಮತ್ತೆ ಇದರ ಜೊತೆಗೆ ಏನಪ್ಪಾ ಅಂದ್ರೆ ಧರ್ಮ್ ಸಿಂಗ್ ಅವ್ರ ಕೈ ಬಹಳ ದೊಡ್ಡದಿತ್ತು.
ಇಷ್ಟೆಲ್ಲ ಅನ್ಯಾಯ ಮಾಡೋದು ಕೂಡ ನಿಮ್ಮ ಸಮಾಜದ ಹಿರಿಯ ಮುಖಂಡರು ಅದೇ ಪಕ್ಷದಲ್ಲಿ ಜಾಯಿನ್ ಆಗಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಇಲ್ಲ, ನಮ್ಮ ಹಿರಿಯರು ಇದೇ ಅಂತೀನಲ್ಲ, ನಮ್ಮವರು ಸೂಕ್ತ ಸಂದರ್ಭದ ಸೂಕ್ತ ಡಿಸಿಷನ್ ತಗೊಲಾರ ಬಟ್ಟಿಗೆ ಅದ್ರ ಜೊತೆಗೆ ಬಾಬುರಾವ್ನಂತ ಮುಖಂಡರನ್ನ ಇಟ್ಕೊಂಡು ಸಮಾಜ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ನುರಿತ ರಾಜಕಾರಣಿ ಅಂತ ಹೇಳ್ತಾರೆ. ಅವರೆಲ್ಲ 7 ಸಪ್ತ ಖಾತೆ ನಿರ್ವಹಣೆ, ಅವ್ರ ಸಪ್ತ ಖಾತೆ ನಿರ್ವಹಣೆ ಮಾಡ್ಲಿಕ್ಕೆ ಇಟ್ಟಿಲ್ಲ ಅವ್ರ ಬಲಿ. ಅವು ಯಾರು ಅವಕ್ಕೆ ಡ್ಯಾಮೇಜ್ ಮಾಡ್ಬಾರ್ದು. ಇವ್ನ ಕೈಗೆ ಏನ್ ಕೊಟ್ರು ಮಾಣಿಕ್ಯ ಕೊಟ್ಟಂಗೆ ಇವ್ರ ಕೈಗೆ ಏನಿದ್ರು ಅದ್ರದ್ದು ಮೌಲ್ಯ ಗೊತ್ತಿಲ್ಲ ಇವ್ರಿಗೆ. ಇಟ್ಕೊಂಡು ಕೂತಾರ. ಒಬ್ಬ ಸಪ್ತ ಖಾತೆ ಸಚಿವವಾಗಿ ಬಂದು ಹೋಗಿ ಹೋಗಿ ಒಂದು ಸಮಾಜ ಸಾಮಾನ್ಯ ಕಾರ್ಯಕರ್ತ ಆಗುವಂತ ಒಂದು ನಿಗಮ ಮಂಡಳದ ಅಧ್ಯಕ್ಷರಾಗ್ತಾರೆ ಇವರು. ಇವರ ರಾಜಕೀಯ ಅಧಪತನ ಮತ್ತು ಇವರ ರಾಜಕೀಯ ಲಾಲಚಿ ಏನಂದ್ರೆ ಇದ್ರ ಮೇಲೆ ಗೊತ್ತಾಗ್ತದ. ಇಂಥವ್ರನ್ನ ಇಟ್ಕೊಂಡು ST ಮಾಡಕ್ ಸಾಧ್ಯನಿಲ್ಲ. ಸಮಾಜನೇ ಸತ್ತು ಹೊಡಿತಾನ ಹೊರತಾಗಿ ST ಮಾಡಕ್ ಸಾಧ್ಯ ಇಲ್ಲ. ಇದು ತಿಪ್ಪಣ್ಣಪ್ಪ ಕಮಕನೂರ್ ಒಂದು ಹಂತದಲ್ಲಿ ಅವ್ರು ಆಕ್ಚುಲಿ ಸಮಾಜದ ಬಂದಾಗ ಬಹಳ ನಿಷ್ಠುರವಾಗಿ ಮಾತಾಡ್ಯಾರ ಅವ್ರು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅವ್ರ ಪಕ್ಷ ಹಿಡ್ಕೊಂಡು ಇವತ್ತು ಆ ಪಾರ್ಟಿಯಲ್ಲಿ ಇರೋದ್ರಲಿಂತ ರಾಜಕೀಯ ಮಾಡ್ಲಕತ್ತಾರ ಇವತ್ತು ಹೊರತಾಗಿ. ಅವರು ಕೆಲವೊಂದು ಸಂದರ್ಭ ಬಹಳ ನಿಷ್ಠುರವಾಗಿ ಮಾತಾಡ್ಯಾರ, ನೋಡಿ ನಾವು ಅವ್ರ ಬಗ್ಗೆ ಇದು ಏನಿಲ್ಲ. ಬಟ್ ಇವ್ರು ಏನದಲ್ಲ, ಇವತ್ತು ಅತಿ ಹೆಚ್ಚು ಜೊತೆಗೆ ಹಿನ್ನೆಲೆ ಇರೋದೇ ಬಾಬುರಾವ್ನ ಜೊತೆಗೆ ಜನರಿಗೆ ದಾರಿ ತಪ್ಪಿಸೋದು ಇವರು. ತಿಪ್ಪಣ್ಣಪ್ಪ ಸಾಹೇಬ್ರು KJP ಹೋದಾಗನು ಕೂಡ ಅಷ್ಟೇ ಮಾತಾಡ್ರ, ಕಾಂಗ್ರೆಸ್ದಾಗ ಇದ್ದವ್ರು ಅಷ್ಟೇ ಮಾತಾಡ್ರ, ಇವತ್ತು ಅಷ್ಟೇ ಮಾಡ್ಯಾರ. ಸಮಾಜ ಬಂದಾಗ ನಿಷ್ಠುರವಾಗಿ ಮಾತಾಡ್ರ, ಅನಿವಾರ್ಯ ಅದ. ಇವತ್ತು ಬೇರೆಯವ್ರು ಮಾತಾಡ್ದಾಗ ಮಾತಾಡ್ರ, ಅವ್ರು ಕೆಲಸ ಮಾಡಿದವ್ರು ಮಾಡ್ರಿ ಅಂತ ಹೇಳ್ಬೇಕು ಹೊರತಾಗಿ ಅವ್ರ ಬಗ್ಗೆ ಅನ್ನಂಗಿಲ್ಲ. ಮೊನ್ನೆ ಅಧಿವೇಶನದಾಗೂ ಮಾತಾಡ್ರ. ಆದ್ರೆ ಈ ಮನುಷ್ಯರದಲ್ಲ ಡ್ಯಾಮೇಜ್ ಮಾಡಿದವ್ ಇವನೇ. ಎಷ್ಟು ಆತಿದ್ದು ಮಾಡ್ತಾನೆ ಹೋಗಿ ಕಾಲ್ ಹಿಡ್ಕೋತಾನೆ ಮಾಡ್ಬೇಡ್ರಿ ಅಂತೇಳಿ. ಅಂತ ಸ್ವಾರ್ಥ ರಾಜಕಾರಣಿ.
ಅಂದ್ರೆ ರಾಜಕಾರಣಿ ನಿಮ್ಮ ಎಷ್ಟೇ ಇದ್ರೆ ಬೇರೆ ಯಾವುದು
ಮುಂದ ರಾಜಕೀಯವಾಗಿ ನಮ್ಗೆ ಯಾವುದೇ ಏನಪ್ಪಾ ಅಂದ್ರ ಸರಕುಗಳು ಸಿಗಲ್ಲ ಅಂತಾರ ಅವ್ರು. ಕಚ್ಚಾ ವಸ್ತುಗಳು ಬೇಕಲ್ಲ, ಯಾವುದೇ ಒಂದು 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 ಶುದ್ಧ ವಸ್ತು ಮಾಡ್ಬೇಕಾದ್ರೆ. ಇವ್ರು ST ಇಟ್ಕೊಂಡೇ ಮಾಡಿದ. ಇವ್ರು ಬಾಬುರವ್ರು ಕಿವಿಲೇನು ಕೇಳಿದ್ವಿ ನಾವು ಎಷ್ಟು, ಇವ್ರ ಬಾಯಿಲಿ ನಮ್ಮ ಕಿವಿಯಾರೆ ಕೇಳಿದ್ವಿ, ಇದು ST ಈ ಸಂದರ್ಭಕ್ಕೆ ಆಗಬಾರದು, ಇದು ಮಾಡ್ಲಾರ್ದಂಗ ನೋಡ್ಕೋತೀನಿ, ಅದ್ ಹೆಂಗಾತಂತ. ಇವತ್ತಲ್ಲ ವಿಠ್ಠಲೇರ್ ಸಾಬ್ರು ಕೂಡ ಚಾಲೆಂಜ್ ಹಾಕಿದ್ರು. ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು ಇಲ್ಲಿ ತನಕ. ದೇವೇಗೌಡರು 95ರದಾಗ ST ಘೋಷಣೆ ಮಾಡಕ್ ಬಂದಿದ್ರು ಒಂದು 5 ಪದಗಳು. ಆ ಸಂದರ್ಭದಾಗ ಇದೇ ಬಾಬುರಾವ್ನ ಇಟ್ಟುಕೊಂಡು ವಿಠ್ಠಲೇರವ್ರಿಗೆ ದಾರಿ ತಪ್ಪಿಸಿ ಕಪ್ಪು ಬಾಡು ತೋರ್ಸ್ಲಿಕ್ಕೆ ಮೂಲ ಕಾರಣಕರ್ತನೇ ಬಾಬುರಾವ. ಅದು ಪಾಪ ಹೋಗಿ ಹೋಗಿ ವಿಠ್ಠಲೇರವ್ರು ತಲೆ ಕಟ್ಟರು. ನಾವು ST ಮಾಡ್ಬೇಕಾದ್ರೆ ಅವ ಯಾವ DT Jayaraj ಇಲ್ಲಿ ಬಂದು ಮಾಡ್ಲಿಕ್ಕೆ ಏನ್ ಕಾರಣ ಅದ? ದೇವೇಗೌಡ ಯಾಕೆ ಮಾಡ್ಬೇಕು? ಅವ ಮಾಡಿದ್ರೆ ನಮ್ ಲೀಡರ್ಶಿಪ್ ಹೋತದ ಅಂತೇಳಿ ಇದು ಮಾಡಿದ್ರು. ನೀವು ಮಾಡ್ಲಿಲ್ಲ ನಾವು ಬೇರೆದವ್ರಿಗೆ ತರ್ತೀನಿ, ಅಲ್ಲಿ ತರ್ತೀನಿ, ಇಲ್ಲಿ ತರ್ತೀನಿ ಅಂತ ಸಮಾಜಕ್ಕೆ 1 ರೂಪಾಯಿ ಕೊಡ್ಲಾರ್ದ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಸಿ ಸುಮ್ಮನೆ ವಿಠ್ಠಲೇರವ್ರ ಹೆಸರು ಮುನ್ನೆಲೆಗೆ ತಂದು ತಾನೇ ಜನರಿಗೆ ಸೇರಿಸಿ ರಸ್ತೆಗಳು ಬಂದ್ ಮಾಡಿಸಿ ಕಪ್ಪು ಬಾಡು ತೋರಿಸಿ ಕಳಿಸ್ಬಿಟ್ರು. ಅದಕ್ಕೆ ವಿಠ್ಠಲೇರವ್ರು ಅಷ್ಟು ಸ್ವಾರ್ಥ ಇತ್ತಂದ್ರೆ ಹೆಂಡ್ರು ಮಕ್ಕಳಿಗೆ ಬಿಟ್ಟು ಇದ್ದ ಆಸ್ತಿ ಸಮಾಜ ಮತ್ತೊಬ್ಬರಿಗೆ ಮಾರಿ ಕಾರ್ಯಕ್ರಮ ಮಾಡದ ದರ್ದ ಅವ್ರಿಗೇನಿತ್ತು? ಆದರೆ ಇಲ್ಲಿ ಎಲ್ಲರೂ ನಾವು ವಿಠ್ಠಲೇರವರಾಗಲಿ ಮತ್ತು ಅವ್ರ ಅನುಯಾಯಿಗಳಾಗಲಿ ಸಮಾಜವಾಗಲಿ ರಾಜಕೀಯ ಹುನ್ನಾರಕ್ಕೆ ಬಲಿಯಾಗಿದೆ ಹೊರತಾಗಿ ಮತ್ತೆ ಯಾವ ಸ್ವಾರ್ಥ ಇರಲಿಲ್ಲ ಇಲ್ಲಿ ವಿಠ್ಠಲೇರವ್ರ ಬಲಿ. ಇದು ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಸಮಾಜವನ್ನು ಸಮಾಜ ಕಟ್ಟ್ಯದ. ಇವಾಗ ಅವ್ರು ಎಲ್ಲಿ ಹೋಗಿ ಇವತ್ತು ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ನಾವು ಕೋಲಿ ಸಮಾಜ ST ಮಾಡ್ತೀನಿ ಅಂತ ಹೇಳಂತ ಹೇಳಿ ನೋಡ್ರಿ, ಇವತ್ತು ಅದ್ರ ಪರಿಸ್ಥಿತಿನೇ ಬೇರೆ ಆಗ್ತದೆ. ಜನ ಅಷ್ಟು ಎಷ್ಟು ರೊಚ್ಚಿಗೆ ಎದ್ದು ಕೂತದ ಇವತ್ತು. ಅದಕ್ಕಲ್ಲೇ ಹೊರಗೆ ಬರ್ತಾ ಇಲ್ಲ ಅವ್ರು, ತೊಡೆ ತಡ್ತಾ ಇಲ್ಲ. ಎಲ್ಲಿನಂದ್ರೆ ತೊಡೆ ತೊಟ್ಟದು, ಹಕಾರಿ ಹೊಡೆಯೋದು, ಶಿಳಿ ಹೊಡೆಯೋದು, ಅದು ಒಂದು ಅವ್ರದ್ದೊಂದು ಇದಾಗಿಬಿಟ್ಟದ, ಟ್ರೇಡ್ ಆಗಿಬಿಟ್ಟಿದೆ. ಜನರಿಗೆ ಗೊತ್ತಿಲ್ಲ, ಬರೀ ಜೋಕರ್ನಂಗ್ ಜೋಕ್ ಮಾಡ್ಕೊ ತಿರ್ಗಾಡಿದ್ರೆ ಸಮಾಜಕ್ಕೆ ನ್ಯಾಯ ಸಿಗಲ್ಲ. ಕೆಲಸ ಮಾಡು, ಯಾರ ಏನ್ ಮಾಡ್ಯಾರ ಇವತ್ತು ಗೊತ್ತಾಗ್ತದ. ಅವತ್ತಿಗಿತ್ತು ಯಾರೋ ಮಾಡಿದ ಯಾರಿಗೂ ಹೇಳ್ಬೇಕಾದ್ರೆ ಅದು ಕಷ್ಟ ಇತ್ತು. ಇವತ್ತಿನ ಸೋಷಿಯಲ್ ಮೀಡಿಯಾದ ಇವತ್ತು ಯಾರು ಏನ್ ಮಾಡ್ತಾರ ಅವ್ರದ್ದು ಇವತ್ತು ಮುಂಜಾನೆ ಮಾಡಿದ್ರೆ ಸಂಜೆ ತನ ರಿಸಲ್ಟ್ ಜನರಿಗೆ ಗೊತ್ತಾಗ್ತದ. ಅದನ್ನು ಮಾಡ್ಲಿಕ್ಕೆ ಹೇಳ್ತೇವೆ. ಬಾಬುರಾವ್ ಅವ್ರಿಗೆ ಒಂದ್ ವೇಳೆ ಶಕ್ತಿನೇ ಇತ್ತಂದ್ರೆ ಖರ್ಗೆ ಸಾಹೇಬ್ರಿಗೆ ಹೇಳಿಸಿ ಏನಪ್ಪಾ ಅಂದ್ರೆ ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿಸಿ ಸುಗ್ರೀವಾಜ್ಞೆ ಮುಖಾಂತರ ಕೋಲಿ ಕಬ್ಬಲಿಗ ಅದ್ರ ಜೊತೆಗೆ ಇನ್ನೂ ಒಂದು 5-6 ಪದ ಸೇರಿಸಿ ಸುಗ್ರೀವಾಜ್ಞೆ ಮುಖಾಂತರ ST ಮಾಡ್ಸ್ ಅಂತ ಹೇಳ್ರಿ. ಮುಂದಿನ ದಿನಗಳಲ್ಲಿ ನಾವೇ ಅವರಿಗೆ ಬೆನ್ನಿಗೆ ನಿಂತು ನಾವು ಅವ್ರು ಹೇಳ್ದವ್ರಿಗೆ ನಾವು ಏನಪ್ಪ ಮತ ನೀಡ್ತೀವಿ ಅಂತೇಳಿ ಇಡೀ ಸಮುದಾಯದ ಪರವಾಗಿ ನಾ ಏನಪ್ಪ ಅಂದ್ರೆ ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತೇನಪ್ಪ ಅಂದ್ರೆ ಇಡೀ ಸಮುದಾಯ ನಾನು ಒಂದೇ ಕೊನೆ ಮಾತು ಹೇಳೋದೇನಂದ್ರೆ, ದಯವಿಟ್ಟು ಇವೆಲ್ಲ ಊಹಾಪೋಹಗಳು ತಲೆ ಕೊಡ್ಬೇಡ್ರಿ, ಮುಖಂಡರಿಗೆ ತಲೆ ಕೊಡ್ಬೇಡ್ರಿ. ಕೇಂದ್ರ ಸರ್ಕಾರ NDA ಸರ್ಕಾರ ಮತ್ತೆ ರಚನೆ ಆಗದ ಅದೇ, ನೀವು ಯಾರಿಗೆ ಓಟ್ ಹಾಕಿದ್ರು ಕೂಡ ದಯವಿಟ್ಟು ನಿಮ್ಮ ಅಮೂಲ್ಯ ಮತ್ತೆ ಜಾಧವ್ ಸಾಹೇಬ್ ಕೇಂದ್ರದಾಗ ಮಂತ್ರಿ ಆಗ್ತಾರ, ಸಮಾಜಕ್ಕೆ ಸಾಮಾಜಿಕ ನ್ಯಾಯ ದೊರಕಿಸಿ ಕೊಡ್ತಾರ. ಕೊಡದೇ ಇದ್ದ ಸಂದರ್ಭದಲ್ಲಿ ಮುಂದಿನ ದಿನ ಮುಂದೆ ಮತ್ತೆ ಚುನಾವಣೆ ಬರ್ತದ, ಅವಾಗ ಇದೇ ಮಾಡೋಣ. ಇನ್ನೊಂದು ಒಂದ್ 5 ವರ್ಷ ನೀವು ST ಬಗ್ಗೆ ಕನಸು ಕಾಣ್ಲಿಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಇವ್ರು ಯಾರು ST ಮಾಡಿಲ್ಲ, ಮಾಡ್ಲಿಕ್ಕೆ ಅಷ್ಟು ಸರಳ ಬಿಡಲ್ಲ. ನಮ್ಗೆ ST ಆಗಲ್ಲಂತೆ ಜೀವನ ಮಾಡ್ರಿ. ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಇವ್ರಿಗೆ ಕತ್ತು ಹಿಡಿದಾಗ ಮಾತ್ರ ನಮ್ಗೆ ST ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇಲ್ಲಿವರೆಗೆ.